ಸೊ ನಮಸ್ಕಾರ ಅಂತರ್ಜಾಲ ವೀಕ್ಷಕರೇ, ನಾವು ಬಂದಿರೋದು ಇವತ್ತು ಮಲ್ಪೆ ಉಡುಪಿ ವ್ಲಾಗ್.
ಇಲ್ಲಿ ಬಂದಾಗ ಇಂಡಿಯಾಗೆ ಸೊ ಕೋಝಿಕೋಡ್ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಹಾಲ್ಟ್ ಆಗಿದ್ರು ಅನ್ನೋದು ಹಿಸ್ಟ್ರಿ ಇದೆ. ಸೊ ಇದು ಫೋರ್ಟೀನ್ ನೈನ್ಟಿ ಏಯ್ಟ್ ಅಲ್ಲಿ. ಸೊ ವಾಸ್ಕೋಡಿಗಾಮ ನಿಮ್ಗೆ.
ಈಗ ಹೇಳ್ತೀನಿ ಕೇಳಿ ಉಡುಪಿ ಕತೆ. ನಾನು ಕರೆಕ್ಟಾಗಿ ಈಗ ಏಳುವರೆ ಟೈಮು, ಸೂರ್ಯ ಮುಳುಗೋ ಟೈಮ್ ಆಯ್ತು, ಬೀಚಲ್ಲಿ ಆಟ ಆಟ ಶುರು ಆಯ್ತು.
ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ.
ಕರೆಕ್ಟಾಗಿ ಬೆಳಗ್ಗೆ ಆರು ಗಂಟೆ ಗುರು, ಉಡುಪಿ ಹತ್ರ ಇರೋ ಕಾಡು ಕಾಟ್ಪಾಡಿನ. ನಮಸ್ಕಾರ ಅಂತರ್ಜಾಲ ವೀಕ್ಷಕರಿಗೆ. ಈ ವ್ಲಾಗ್ ಗೊತ್ತಲ್ಲ, ಇಂಟರ್ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ ಉಡುಪಿ ಮತ್ತು ಮಲ್ಪೆ ವ್ಲಾಗ್ ಅಂತ. ನಾವು ಕರೆಕ್ಟಾಗಿ ಶುಕ್ರವಾರ ಒಂಬತ್ತುವರೆಗೆ ಬಸ್ ಹತ್ತಿದ್ದು ಕೆಂಗೇರಿ ಉಪನಗರದಲ್ಲಿ. ಕರೆಕ್ಟಾಗಿ ಆರು ಗಂಟೆ ಬೆಳಗಿನ ಜಾವ ಪಡಿನೋ ಜಾಗ, ಉಡುಪಿಗೆ ಸೇರುವಂತ ಕಾಡ್ಪಾಡಿನೋ ಜಾಗ ಬಂದು ಇಳ್ಕೊಂಡ್ವಿ. ಇಳ್ಕೊಂಡು ಶಿಸ್ತಾಗಿ ಆಟ ಮಾಡಿ ನಾವು ಮಾಡಿರುವಂಥ ಸ್ಟೇಗೆ ಹೋಗ್ತಾ ಇದೀವಿ. ಆಟೋದವ್ರಿಗೆ ಅಡ್ರೆಸ್. ಒಂದೊಳ್ಳೆ ವ್ಯೂ, ಒಂದೊಳ್ಳೆ ಅಟ್ಮಾಸ್ಫಿಯರ್ ಅಂತ ಜಾಗ, ನೆಮ್ಮದಿಗೆ ಹತ್ರವಾಗಿರುವಂಥ ಒಂದು ಪ್ಲೇಸ್ ಅಂದರೆ ಉಡುಪಿ.
ಯೂಟ್ಯೂಬ್ ವ್ಲಾಗ್ ಯೂಟ್ಯೂಬ್ ವ್ಲಾಗ್ ಉಂಟಾ?
ಟಾಟಾ ಅನ್ಪ್ಲೆ ಧೋನಿ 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 ಕಾಲ
ಧೋನಿ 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 ಅಂತ ಸ್ಟ್ಯಾಂಡ್ ಅಲ್ಲಿ ಯಾರೊಟ್ಟಿಗೆ ಬೇಕಿದ್ರೆ ಧೋನಿ ಅಂದ್ರೆ ಹೇಳ್ತಾರೆ.
ಧೋನಿ. ನೀವು ನೀವ್ಯಾರು?
ನಾವು
ವಿರಾಟ್ ಕೊಹ್ಲಿನಾ?
ಸರಿ ಬರೋದಾ?
ಸಿಗೋಣ, ಫೋನ್ ಮಾಡ್ತೀನಿ, ನಂಬರ್ ಐತೆ. ಗೆಳೆಯರ ಸಹವಾಸ, ಉಡುಪಿ ಪ್ರವಾಸ, ಇದೇ ರೂಮು, ಇಲ್ಲೇ ಬೀಚು. ಆ್ಯಕ್ಚುಲಿ ನಾವು ಬುಕ್ ಮಾಡಿದ್ದು ಬಂದು ರಾಕ್ ಆ್ಯಂಡ್ ಓಷನ್ ಅಂತ ಒಂದು ಸ್ಟೇ, ಬಟ್ ನಾವು ಇಳ್ಕೊಂಡಿದ್ದು ರಾಕ್ ಆ್ಯಂಡ್ ಸಿ ಅಂತ ಒಂದು ಸ್ಟೇ. ಮಾಡಿರೋದೇ ಒಂದು, ಇಳ್ಕೊಂಡಿದ್ದೆ ಒಂದು. ಹನ್ನೊಂದು ಹನ್ನೊಂದು ಹತ್ತು ಕಿಲೋಮೀಟರ್ ಹಿಂದೆನೇ ಇಳ್ಕೊಬಿಟ್ಟಿದ್ದೀವಿ, ಗೊತ್ತಾಗದೆ. ಇಳ್ಕೊಂಡಾದ್ಮೇಲೆ ಗೊತ್ತಾಯಿತು ನಮ್ದು ಈ ಸ್ಟೇ ಅಲ್ಲ ಬೇರೆ ಸ್ಟೇ ಅಂತ. ಯಾಕಂದರೆ ಮಿಸ್ ಆಗ್ಬಿಟ್ಟು ಇಳ್ಕೊಂಬಿಟ್ವಿ. ಆಮೇಲೆ ಓನರೇ ಬಂದು ನಮ್ಮನ್ನ ಕರ್ಕೊಂಡು ಹೋದ್ರು ಪಾಪ. ಮಿಸ್ ಆಗ್ಬಿಟ್ಟು ನಾವು ಇದೇ ಸ್ಟೇ ಇದೇ ಸ್ಟೇ ಕೊಡಿ ಚೆನ್ನಾಗೈತೆ ನಮಗೆ ಅಂತ ಕೂತ್ಬಿಟ್ಟಿದ್ದೀವಿ. ಯಾಕಂದ್ರೆ ವ್ಯೂ ನೋಡಿ ನೀವು, ಅಲ್ಲಿ ಸಮುದ್ರ, ಈ ಕಡೆ ನದಿ, ನದಿ ಮಧ್ಯದಲ್ಲಿ ರೂಮು. ಎಂತ ಸ್ಟೇ ಅಂದ್ರೆ ಪೀಸ್ ಮಾಡೋಕೆ ಒಂದು ಒಳ್ಳೆ ಜಾಗ ಅಂತ ನಾವು ಇದಕ್ಕೆ ಲಾಕ್ ಮಾಡ್ಕೊಂಡ್ಬಿಟ್ವಿ. ಬಟ್ ಓನರ್ ಫೋನ್ ಮಾಡಿದಾಗೆಲ್ಲ ಸರ್ ನೀವು ಬುಕ್ ಮಾಡೋದು ರಾಕ್ ಅಂಡ್ ಓಷನ್, ನೀವು ಮಿಸ್ ಆಗಿ ರಾಕ್ ಅಂಡ್ ಸಿಗೆ ಹೋಗಿದ್ದೀರಾ ಅಂತ ಹೇಳಿದ್ರು. ಅದಕ್ಕೆ ನಾವೇನ್ ಮಾಡಿದ್ವಿ ಅಂದ್ರೆ ಅಯ್ಯೋ ಹೌದಲ್ಲಪ್ಪ ಅಂತ ಇನ್ನೇನ್ ಮಾಡೋದು, ರಾಕ್ ಅಂಡ್ ಓಷನ್ಗೆ ಹೋದ್ವಿ. ಪಾಪ ನಮ್ಗೆ ಅಡ್ರೆಸ್ ಗೊತ್ತಿಲ್ಲ ಅಂತ ಅವರೇ ಓನರೇ ಬಂದು ನಮ್ಮನ್ನ ಕರ್ಕೊಂಡು ಹೋದ್ರು. ಓನರ್ ಹೆಸರು ಶ್ಯಾಮ್ ಅಂತ. ಈ ಪ್ರಾಪರ್ಟಿನೂ ಅವ್ರದೇ, ರಾಕ್ ಅಂಡ್ ಸೀನು ಅವ್ರದೇ, ರಾಕ್ ಅಂಡ್ ಓಷನ್ ಅವ್ರದೇ. ಓನರ್ ಹೆಸರು ಬಂದು ಶ್ಯಾಮ್ ಅಂತ. ಶ್ಯಾಮ್ ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು, ಯಾಕಂದ್ರೆ ಪಾಪ ನಮ್ಗೆ ಬಂದು ಲಗೇಜ್ ಎಲ್ಲ ಅವ್ರ ಕಾರ್ಗೆ ಹಾಕೊಂಡು ಕರ್ಕೊಂಡು ಹೋಗ್ಬಿಟ್ರಲ್ಲ, ಆ ಕೃತಜ್ಞತೆ ನಾವು ಮರಿಬಾರ್ದು. Thanks Shyam, thank you. ನಮಗೂ ಮಿಸ್ ಆಗಿ ಬೇರೆ ಸ್ಟೇಗೆ ಬಂದಿದ್ದೀವಿ, ಬನ್ನಿ ಇದರ ವ್ಯೂ ನೋಡೋಣ. ಇಲ್ಲೆಲ್ಲ ಹುಡುಗರು ಸಿಟ್ಟಿಂಗ್ ಮಾಡಕ್ಕೆ ಒಂದು ಜಾಗ ಮಾಡ್ಕೊಂಡವ್ರೆ. ಸಿಟ್ಟಿಂಗ್ ಮಾಡಕ್ ಜಾಗ ನೋಡ್ಬರು, ಎಲ್ಲ ಸಿಟ್ಟಿಂಗ್ ಮಾಡೋರಪ್ಪ ಯಾರೋ. ಸಿಟ್ಟಿಂಗ್ ಸ್ಪಾಟ್. ಕೆಲವರು ಮೀನ್ ಹಿಡಿತಾವ್ರೆ ನೋಡುವಾಗ ಬೋಟ್ಗಳು ದೊಡ್ಡ ದೊಡ್ಡವು. ಕ್ರೇಜಿ ಕ್ರೇಜಿ
ಸಖತ್ತಾಗಿರುವಂಥ ರೆಸಾರ್ಟ್ ಗುರು, ನಮ್ಮ ಕೈಗೆ ಸಿಗ್ಲಿಲ್ವಲ್ಲ.
ಎಲ್ರು ಆ ರೂಮು ಖಾಲಿ ಮಾಡೋಣ ಅಂತ ಕ್ಲೀನ್ ಮಾಡಿಲ್ವಂತ ಇನ್ನ.
ಸಖತ್ತಾಗಿರೋಂಥ ಒಂದು ಸ್ಟೇ ಗುರು, ನಮ್ಮ ಕೈಗೆ ಸಿಗ್ಲಿಲ್ವಲ್ಲ, ಬೇಜಾರಾಯಿತು. ಏನು ಮಾಡ್ತೀರಾ, ಸಪೆ ಮೋರೆ ಹಾಕೊಂಡು ಹೋದು.
जाना है।
ಒಂದೊಳ್ಳೆ ಸನ್ರೈಸು ರಾಕ್ ಆ್ಯಂಡ್ ಸಿಯಲ್ಲಿ ಸಿಗುತ್ತೆ ನೋಡಿ. ಈ ಸ್ಟೈಲ್ ನಿಮ್ಗೆ ಒಂದೊಳ್ಳೆ ಸನ್ರೈಸ್ ಸಿಗುತ್ತೆ ನೋಡಿ. ಎಂಥ ರಮ್ಯ ಮನೋಹರ ದೃಶ್ಯ ಅಂತಂದರೆ ಪದಗಳೇ ಸಾಲಲ್ಲ ವರ್ಣಿಸೋಕ್ಕೆ.
ಸೊ ನಮಸ್ಕಾರ ಅಂತರ್ಜಾಲ ವೀಕ್ಷಕರೇ, ನಮಸ್ಕಾರ. ನಾವು ಬಂದಿರೋದು ಇವತ್ತು ಮಲ್ಪೆ ಉಡುಪಿ ವ್ಲಾಗ್. ಬರ ಹಂಗೆ ಇವತ್ತು ನಾವು ಬಂದಿರೋದು ಉಡುಪಿ ವ್ಲಾಗ್. ನನ್ ಸ್ವ್ಯಾಗ್ ಇದು ಮಗ. ಮಂಗಳೂರಿಗಿಂತ ನೀರು ಚೆನ್ನಾಗಿಲ್ಲ ಇಲ್ವಿ? ಇಲ್ವಿ ಆಯ್ತಲ್ವಾ, ಕ್ಲೀನ್ ಐತೆ. ಜನ ನೋಡ, ಹಂಗೂ ಜನ ಬಂದಿಲ್ಲ, ಕಡ್ಡಿ ಕಸ ಎಲ್ಲೋದ್ರು ಇವ್ರೇ ಕಣಪ್ಪ. ಆ ಎಲ್ಲೋದ್ರು ಇವ್ರೆ. ಕ್ಲೀನ್ ಐತೆ. ಮುರುಡೇಶ್ವರದಲ್ಲಿ ಇನ್ನೂ ಕ್ಲೀನ್ ಐತೆ. One hour next level clean ಐತೆ. ಆಹಾ ತರ ಅಲ್ವಾ? ಆಹಾ, ನಾವು ಸ್ಕ್ರೀನ್ ಅಲ್ಲೇ ಇದೀವ. ಕ್ರೇಜಿ ಗುರು. ನಿಂಗೆ ಉಡುಪಿ ಇತಿಹಾಸ ಗೊತ್ತಾ? ನನಗೆ ಗೊತ್ತು. ಈಗಲೇ ಹೇಳ್ಬಿಟ್ರೆ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿ ಹೇಳೋಣ ಉಡುಪಿ ಇತಿಹಾಸ. ಅದಕ್ಕೆ ನೀವೇನ್ ಮಾಡ್ಬೇಕು ಅಂದ್ರೆ ಕಂಪ್ಲೀಟ್ ಆಗಿ ವಿಡಿಯೋ ನೋಡ್ಬೇಕು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಬೇಕು, ಪಕ್ಕದಲ್ಲಿ ಕಾಣಂತ ಬೆಲ್ ಐಕನ್ನ ಮರಿದಂಗೆ ಕ್ಲಿಕ್ ಮಾಡ್ಬೇಕು. ನೋಡಿ ಕಂಪ್ಲೀಟ್ ಆಗಿ ಉಡುಪಿ ವ್ಲಾಗ್ನ. ನಾನು ಬಂದೆ ನಿಮ್ಮ ಮುಂದೆ. ಸೊ ಉಡುಪಿ ಕತೆ ಏನಪ್ಪಾ ಅಂತಂದ್ರೆ, ಎಷ್ಟೋ ವರ್ಷಗಳ ಹಿಂದೆ ಒಂದು ದಕ್ಷ ಅನ್ನೋ ಒಬ್ಬ ರಾಜನ್ ಸೇರುತ್ತೆ. ದಕ್ಷ ಅನ್ನೋ ರಾಜನ್ಗೆ ಇಪ್ಪತ್ತೇಳು ಜನ ಹೆಣ್ಮಕ್ಳು ಇರ್ತಾರೆ. ಆ ಇಪ್ಪತ್ತೇಳು ಜನ ಹೆಣ್ಮಕ್ಳಿಗೆ ಚಂದಮಾಮ ಅಂದ್ರೆ ಚಂದ್ರ, ಚಂದ್ರನ್ ಮೇಲೆ ಲವ್ ಆಗ್ಬಿಡ್ತಾರೆ. ಯಾಕಂದ್ರೆ ಚಂದ್ರನ್ಗಿರೋ ಆ ಹೊಳಪು, ಆ ಕಲರ್, ಆ ಕದರ್ಗೆ ಮರಳಾಗಿ ನಾವು ಮದುವೆ ಆದ್ರೆ ಚಂದ್ರನ್ನೇ ಮದುವೆ ಆಗೋದು ಅಂತ ಆ ಚಂದಮಾಮನ್ ಮದುವೆ ಆಗ್ಬಿಡ್ತಾರೆ. ನೈಟ್ ಹೊತ್ತು ಬರ್ತದಲ್ಲ ಚಂದಮಾಮ, ಆ ಚಂದಮಾಮನ್ ಮದುವೆ ಆಗ್ಬಿಡ್ತಾರೆ. ಮದುವೆ ಆದ್ಮೇಲೆ ಈ ಮ್ಯಾಟ್ರ್ ಗೊತ್ತಾದಂತ ದಕ್ಷ, ನನ್ನ ಮಕ್ಳು ಲವ್ ಮ್ಯಾರೇಜ್ ಆಗ್ಬಿಟ್ರಲ್ಲ ಅಂತ ಕೋಪಕ್ಕೆ ಚಂದ್ರನ್ಗೆ ಶಾಪ ಕೊಟ್ಬಿಡ್ತಾನೆ. ಏನ್ ಶಾಪ ಅಂತಂದ್ರೆ, ಚಂದ್ರ ನಿನ್ ಗ್ಲಾಮರ್ ಕಳೆದೋಗ್ಲಿ, ನಿನ್ಗೇನಾಯ್ತಲ್ಲ ಆ ಶೈನು, ಆ ಹೊಳಪು, ಆ ಕದರ್ರು, ಆ ಗ್ಲಾಮರ್ ಹೋಗ್ಲಿ ಕಳೆದೋಗ್ಲಿ ಅಂತ. ಅವಾಗ ಚಂದ್ರ ಏನಾಗ್ಬಿಡ್ತಾನೆ, ಕಪ್ಪು ಮುದ್ದೆ ಆದಂಗ ಆಗ್ಬಿಡ್ತಾನೆ. ಅವಾಗ ಆದಾಗ ಚಂದ್ರನ್ಗೆ ಗ್ಲಾಮರ್ ಹೋಯ್ತು, ಕದರ್ ಹೋಯ್ತು. ಚಂದ್ರ ಏನ್ ಮಾಡ್ತಾರೆ ಅಂದ್ರೆ ಶಿಸ್ತಾಗಿ ಶಿವಪ್ಪನ ಹತ್ರ ಹೋಗ್ತಾರೆ. ಶಿವಪ್ಪನ ಹತ್ರ ಹೋಗ್ಬಿಟ್ಟು, ದೇವ್ರೇ ನನ್ ಶಾಪ ವಿಮೋಚನೆ ಮಾಡಪ್ಪ, ನನ್ ಗ್ಲಾಮರು ನನ್ ಕದರ್ ಎಲ್ಲ ಕಮ್ಮಿ ಆಗ್ಬಿಟ್ಟೈತೆ, ಏನ್ ಮಾಡೋದು ಅಂತ ಕೇಳ್ಕೊಂಡಾಗ ಶಿವಪ್ಪ ಆ ಬೇಜಾರ್ಗೆ ಆ ಕೇಳ್ಕೊಂಡ ಭಕ್ತಿಯಿಂದ ಕೇಳ್ಕೊತಾರಲ್ಲ ಚಂದ್ರ, ಅದಕ್ಕೆ ಶಿವಪ್ಪ ಏನ್ ಮಾಡ್ತಾರೆ, ತಥಾಸ್ತು ಅಂತ ಆಶೀರ್ವಾದ ಕೊಟ್ಟಾಗ ದಕ್ಷ ಚಂದ್ರನ್ ಕೊಟ್ಟಿರ್ತಾನಲ್ಲ ಶಾಪ, ಆ ಶಾಪ ವಿಮೋಚನೆ ಆಗುತ್ತೆ. ಅವಾಗ ಚಂದ್ರನ್ಗೆ ಅವನ ಹಳೆಯ ಶಕ್ತಿ ವಾಪಸ್ ಬರುತ್ತೆ. ಏನು ಅಂತಂದ್ರೆ ಆ ಹೊಳಪು, ಆ ಚಂದ್ರನ ಕ್ಯೂಟ್ನೆಸ್. ನೈಟಲ್ಲಿ ನೀವು ಚಂದ್ರನ ಎಷ್ಟು ಕ್ಯೂಟ್ ಆಗಿ ಕಾಣತ್ ನೋಡ್ರಿ, ಅದೇ ತರ ಚಂದ್ರನ ಕದರು ಅಂದ್ರೆ. ಹಾಗಾದ್ಮೇಲೆ ಇಪ್ಪತ್ತೇಳು ಜನ ಯಾರಿಲ್ಲ, ಅವೆಲ್ಲ ಚಂದ್ರ ಹೆಂಡ್ತಿದ್ರು. ಇಪ್ಪತ್ತೇಳು ಜನ ಚಂದ್ರ ಹೆಂಡ್ತಿದ್ರು, ದಕ್ಷನ್ ಮಕ್ಳು ಹೆಣ್ಮಕ್ಳು. ಆ ಇದು ಖುಷಿ ಏನ್ ಮಾಡ್ತಾರೆ, ಶಿವಪ್ಪ ಶಾಪ ವಿಮೋಚನೆ ಮಾಡಿದ್ರಲ್ಲ ಅನ್ನೋ ಖುಷಿಗೆ ಅವ್ರು ಉಡುಪಿಗೆ ಬಂದು ಶಾಪ ವಿಮೋಚನೆ ಆದ್ಮೇಲೆ ಉಡುಪಿಗೆ ಬಂದು ಶಿವನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಚಂದ್ರಮೌಳೇಶ್ವರ ಅಂತ ಒಂದು ದೇವಸ್ಥಾನ ಇವತ್ತಿಗೂ ಉಡುಪಿಲಿ ಇದೆ ಆ ದೇವಸ್ಥಾನ, ಅದನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಅದೇ ಉಡುಪಿಯ ಇತಿಹಾಸ. ಉಡುಪಿಗೆ ಇನ್ನೊಂದು ಹೆಸರೈತೆ, the land of lord of star. ಅಂದ್ರೆ ಉಡುಪಿ ಅಂತಂದ್ರೆ ಚಂದ್ರನ ಭೂಮಿ. ಸೌತಿಂದ ಉಡುಪಿನ ಉಡುಪಿಯ ಇತಿಹಾಸ ಆಗಿನ ಕಾಲದ. ನೀವೇನ್ ಬೆಂಗಳೂರಲ್ಲಿ ವೆರೈಟಿ ವೆರೈಟಿ ದೋಸೆಗಳು ತಿಂತೀರಾ, ಆ ದೋಸೆ ಕಂಡಿಡ್ದಿದ್ದೆ ಉಡುಪಿಯವರು. ಏನ್ nine ninety nine variety of ದೋಸೆಗಳು, ಓಪನ್ ದೋಸೆ, ಪ್ಲೇನ್ ದೋಸೆ, ಆ ಮಸಾಲೆ ದೋಸೆ, ಮೈಸೂರು ಮೈಲಾರಿ ದೋಸೆ, ಮತ್ತೆ ಸಾದಾ ದೋಸೆ, ಸೀದಾ ದೋಸೆ, ಈರುಳ್ಳಿ ದೋಸೆ, ರವೆ ದೋಸೆ, ವೆರೈಟಿ ದೋಸೆಗಳೇನವೆ ಅಷ್ಟು ದೋಸೆ ಕಂಡಿಡ್ದಂತ ನಾಡೆ ನಮ್ಮ ಉಡುಪಿ. ಸೊ ಹೇಳಿದೀನಿ ಇಷ್ಟಿನ ಆದಷ್ಟು ತಿಳ್ಕೊಂಡು ಕೇಳಿದ್ರಲ್ಲ ವೀಕ್ಷಕರೇ ಉಡುಪಿಯ ಇತಿಹಾಸನ. ನೀವು ಬನ್ನಿ, ನಿಮ್ಮ ಊರನ್ನು ಕರೆತೀನಿ. ಉಡುಪಿ ಈ ಈ ಜಾಗಕ್ಕೆ ಬಂದು ಎಂಜಾಯ್ ಮಾಡಿರುವಂತ ಜನಗಳು ಯಾರವ್ರೆ, ಸಿಕ್ಕಾಪಟ್ಟೆ ಕುಡ್ದು ಕುಡ್ದು ಬಾಟ್ಲುಗಳನ್ನೆಲ್ಲ, ಈ ನಾನೇನ್ ಬಂಡೆ ಮೇಲೆ ಕೂತಿದ್ದೆ, ಬಂಡೆ ಸಿಂದಿಲ್ಲ ಬಾಟ್ಲುಗಳೇ ಕುಡ್ದು ಕುಡ್ದು ಎಕೋ ಸಿಸ್ಟಮ್ ನ ಹಾಳು ಮಾಡ್ಬಿಟ್ಟವ್ರೆ. ಕುಡೀರಿ, ತಪ್ಪಲ್ಲ, ಬದಲಾಗ್ಬೇಕು, ಎಕೋ ಸಿಸ್ಟಮ್ ನ ಉಳಿಸ್ಬೇಕು. ನಾಳೆ ನಮ್ಮ ಮುಂದಿನ ಪೀಳಿಗೆಗೆ, ನಾಳಿನ ಯುವ ಪೀಳಿಗೆಗೆ ಇದನ್ನ ನಾವು ಮುಡಿಪಾಗಿಡ್ಬೇಕು. ಏನೋ ಅವ್ರು ಕೊಡ್ಸಕ್ಕಾಗಲ್ಲ, ಇದನ್ನ ಬಿಟ್ಟೋಗೋಣ, ಅವ್ರು ನೋಡ್ಕೊಳ್ಳಿ ಅಷ್ಟೇ.
ಹೌದಾ? ಆಡ್ಸ್ತಾರಲ್ಲ, ಎಷ್ಟು ಪೇ ಮಾಡ್ಬೇಕು ಇವ್ರಿಗೆ?
ಅದು ನೀವು ನಮ್ಮಿಂದ ಹೋದ್ರೆ ನಿಮ್ಗೆ ಕಡಿಮೆ ಆಗುತ್ತೆ. ನೀವು ಡೈರೆಕ್ಟ್ ಹೋದ್ರೆ ತೌಸಂಡ್ ಟೂ ಹಂಡ್ರೆಡ್ ತನಕ ಚಾರ್ಜ್ ಮಾಡ್ತಾರೆ.
ಒಂದು ಸೆಷನ್ಗಾ?
ಎಷ್ಟು ಒಂದು ಸೆಷನ್ ಎಷ್ಟು hour?
One session ninety minutes. Kayaking ಇಲ್ಲ.
ಕಯಾಕಿಂಗ್
ಇವಾಗ ಅಲ್ಲೂ ಇದೆಯಾ?
ಅಲ್ಲಿ ಕಯಾಕಿಂಗ್ ಇಲ್ಲ,
ಅಲ್ಲಿ ವಾಟರ್ ಸ್ಪೋರ್ಟ್ಸ್.
ಅಲ್ಲ ಅಲ್ಲ,
ಅಲ್ಲಿ ವಾಟರ್ ಸ್ಪೋರ್ಟ್ಸ್ ಇದೆ. ಅಲ್ಲೂ ನೀವು ನಾನೊಂದು ನಂಬರ್ ಕೊಡ್ತೀನಿ, ಆ ನಂಬರ್ ಮಲ್ಪೆ ಬೀಚ್ಗೆ ಹೋಗಿ ನನ್ನ ಹೆಸರು ಹೇಳಿದ್ರೆ ನಿಮ್ಗೆಲ್ಲ ವಾಟರ್ ಆಕ್ಟಿವಿಟಿಯಲ್ಲಿ ಡಿಸ್ಕೌಂಟ್ ಕೊಡ್ತಾರೆ.
ಹಾಂ, ನಿಮ್ಮ ಹೆಸರು?
ಶ್ಯಾಮ್ ಅಂತ ಹೇಳಿ. ಇದು ರಾಮನ್ ಇದಕ್ಕಾಗಿ ಮಾಡಿದ್ದಲ್ಲ, ಇದು ಇದ್ರದ್ದು ವಾರ್ಷಿಕೋತ್ಸವ ಇತ್ತು.
ಓಕೆ ಓಕೆ,
ರಾಮನ್ ಇದಕ್ಕೋಸ್ಕರ ಇಲ್ಲೆಲ್ಲ ಫುಲ್ ಜಾತ್ರೆ ತರ ಮಾಡಿದ್ರು, Full full.
ಜಾತ್ರೆ ಆಯ್ತಾ? ಅವತ್ತು ಬರ್ಬೇಕಾಯ್ತು, ಇನ್ನೂ ಚೆನ್ನಾಗಿರೋದು.
ಆ ದೊಡ್ಡ ಶೆಡ್ ಕಾಣ್ತಾ ಇದೆಯಲ್ಲ, ಅದು ship yard company,
ಹಾಂ ಹಾಂ ಹಾಂ, okay.
ನಾವಿಲ್ಲೆಲ್ಲ
ಮ್ಯಾನುಫ್ಯಾಕ್ಚರಿಂಗಾ?
manu manufacturing
ಮಾರ್ಕೆಟಿಗೆ ಬಂದ್ವಿ Marketing ಬಂದಿದ್ವಿ ಇಲ್ಲೆಲ್ಲೋ.
ship yard.
ಇದು ಸಾರಿ, ಮಾರ್ಕೆಟಿಗೆ ಬಂದಿದ್ವಿ ಇಲ್ಲಿ.
ಅಲ್ಲ. ಇಲ್ಲಿ ಬೋಟ್ ಬಂದು ಪಾರ್ಕ್ ಮಾಡ್ತಾರೆ.
ಓಕೆ.
ಫಸ್ಟ್ ಸೆಕೆಂಡ್ ಸ್ಟೇಜ್ ಅಲ್ಲಿ ಮೀನೆಲ್ಲ ಖಾಲಿ ಆಗುತ್ತೆ, ಖಾಲಿ ಆಗಿ ಬಂದು ಇಲ್ಲಿ ಪಾರ್ಕ್ ಮಾಡ್ತಾರೆ ಬೋಟ್. ಇನ್ನೊಂದು ಇನ್ಫಾರ್ಮೇಶನ್ ನೋಡಿ, ಕರ್ನಾಟಕದ ಬೋಟ್ ಅಂತ ಹೇಳಿದ್ರೆ ಕಬ್ಬಿಣದ ಬೋಟು ರೆಡ್ ಕಲರೇ ಇರಬೇಕು ಕರ್ನಾಟಕದ್ದು.
ಹ್ಞೂ, ಹೌದಾ? ಕರ್ನಾಟಕದ್ದು. ಓಕೆ, ಇವೆಲ್ಲ ಇವು ರೆಡ್ಡೆ ರೆಡ್ಡೆ ರೆಡ್ಡೆ.
ರೆಡ್ ಎಲ್ಲ, ವೈಟ್ ಅಂತ ಇದ್ರೆ ಅದು ಮರದ ಬೋಟು.
ಓಕೆ,
ಸೊ ಇದು ಕೋಸ್ಟ್ ಗಾರ್ಡ್ ಅವರಿಗೆ ಐಡೆಂಟಿಫೈ ಮಾಡ್ಲಿಕ್ಕೆ.
ಐಡೆಂಟಿಫೈ.
ನಿಮ್ ಬೇಕು ಅಂತ ಹೇಳೋ ಕಲರ್ ಕೊಡ್ಲಿಕ್ಕಿಲ್ಲ.
ಕರ್ನಾಟಕದ ಕೆಂಪು. ಹ್ಞೂ
ಅಲ್ಲಿ ಕ್ಯಾಬಿನ್ ಅಲ್ಲಿ ಯಾವ ಕಲರ್ ಇದೆ ನೋಡಿ, blue white, blue white ಅದೇ ಕಲರ್ ಇರ್ಬೇಕು ರೂಲ್ಸ್.
ಹ್ಞೂ, white blue white. Okay, ರೂಲ್ಸು.
ಇದ್ರಲ್ಲೂ ಕ್ಯಾಬಿನ್ ನೋಡಿ, blue white, red white.
ಹೌದು ಹೌದು ಹೌದು.
Red ಅಂತ ಹೇಳಿದ್ರೆ ಕಬ್ಬಿಣದ ಬೋಟ್. ಇದು ನೋಡಿ ಬ್ಲೂ ಇದೆ, this is not Karnataka's boat.
ಓ, ಮತ್ತೆ ಯಾವುದು ಬ್ಲೂ ಕಲರ್ ಯಾವ್ದು? ಯಾವ ಯಾವ
ಇದು ಮೋಸ್ಟ್ಲಿ ಗೋವಾ ಆಗಿರ್ಬೋದು.
ಓಕೆ, ಮಂದಿಲ್ ಪಾರ್ಕ್ ಮಾಡಿರ್ತಾರೆ.
ಇಲ್ಲಿ ಏನಾದ್ರೂ ಸಮಸ್ಯೆ ಆಗಿರುತ್ತೆ ಸಮುದ್ರದಲ್ಲಿ,
ಹಾಂ ಹಾಂ ಹಾಂ,
ಸಮಸ್ಯೆ ಅದಕ್ಕೆ ಇಲ್ಲಿಗೆ ಬರ್ಲಿಕ್ಕೆ ಹೇಳ್ತಾರೆ. ಅದು ಕೇರಳ, ಕೇರಳ ಅದು.
ಇದೆಲ್ಲ ತೆಗಿಬೇಕು ಅಂದ್ರೆ ಓಕೆ, ಕೇರಳ.
ಗೋವಾಕ್ ಒಂದ್ ಕಲರ್ ಇರುತ್ತೆ, ತಮಿಳ್ನಾಡಿಗೆ ಒಂದ್ ಕಲರ್ ಇದೆ, ರೆಡ್
ಕರ್ನಾಟಕ ಮಾತ್ರ ರೆಡ್.
ಹ್ಮ್ ಹ್ಮ್ ಕಟ್ಟಾಯ.
ಏ ಒಂದೊಂದು ಒಂದೊಂದು ಈ ಥರ ಮ್ಯಾನುಫ್ಯಾಕ್ಚರಿಂಗ್ ಎಷ್ಟಾಗುತ್ತೆ? ಕೋಟಿ ಅಲ್ವಾ?
ಆಗುತ್ತೆ.
ಒಂದೊಂದು ಕೋಟಿ.
ಇನ್ಕ್ಲೂಡಿಂಗ್ ನೆಟ್ ಎಲ್ಲ ಸೇರಿ ಎರಡು ಎರಡೂವರೆ ಕೋಟಿ ಆಗುತ್ತೆ.
ಓಹೋ,
ನೆಟ್ಟೆ ಒಂದ್ ಸಿಕ್ಸ್ಟಿ ಸೆವೆಂಟಿ ಲ್ಯಾಕ್ಸ್ ನೆಟ್ ಇರುತ್ತೆ.
ಬಾ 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 ಸಂತ.
ಅಲ್ಲಿ ಆಗ್ತಾ ಇದೆ ನೋಡಿ.
ಹಾಂ ಹಾಂ,
ಇದು ಬೋಟ್ ಕಂಪನಿ, ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ, ಸಂಘದವ್ರದ್ದು, ಮೀನುಗಾರಿಕೆ ಸಂಘ.
ಬೋಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾವ್ರೆ. ಹ್ಞೂ ಹ್ಞೂ ಹ್ಞೂ
ಇದು ಏನ್ ಕತೆ ಅಂತ ಹೇಳಿದ್ರೆ, ಮಧ್ವಾಚಾರ್ಯರು ಎರಡು ಮೂ ಎರಡು ಗೋಪಿಚಂದನ ಪೀಸ್ ಸಿಗುತ್ತೆ.
ಹಾಂ,
ಗೋಪಿಚಂದನ ಸಮುದ್ರದಿಂದ ತಕೊಂಡ್ ಬರ್ಬೇಕಾದ್ರೆ ಒಂದು ಗೋಪಿಚಂದನ ಕೆಳಗ್ ಬಿದ್ದು ಹೋಗುತ್ತೆ.
ಓಕೆ
ಇಲ್ಲಿ the history history ಈ ಗೋಪಿಚಂದನ ಇಲ್ಲಿ ಬಿದ್ದಾಗ ಅವ್ರು ಅದನ್ನು ಒರೆಸಿ ನೋಡ್ಬೇಕಾದ್ರೆ ಒಳಗಡೆ ಬಲರಾಮನ್ ಮೂರ್ತಿ ಇರುತ್ತೆ.
okay ಓಕೆ.
ಮಧ್ವಾಚಾರ್ಯರ ಸ್ಥಾಪನೆ ಮಾಡಿದ್ದು ಇಲ್ಲಿ ಬಲರಾಮನ್ ಮೂರ್ತಿ.
ಬಲರಾಮನ್ ಮೂರ್ತಿ.
ಆ ನಂತರ ಇಲ್ಲಿಂದ ಡೈರೆಕ್ಟ್ ಆಗಿ ಕೃಷ್ಣ ಮಠಕ್ಕೆ ಹೋಗ್ತಾರೆ.
ಓಕೆ,
ಕೃಷ್ಣ ಮಠ ಇರಲ್ಲ ಅವಾಗ, ಚಂದ್ರಮೌಳೇಶ್ವರ ಮತ್ತೆ ಅನಂತೇಶ್ವರ ಅಂತ ಎರಡು ದೇವಸ್ಥಾನ ಇರುತ್ತೆ.
ಹಾಂ, ಚಂದ್ರಮೌಳೇಶ್ವರ ಗೊತ್ತು.
ಆ ಟೆಂಪಲ್ ಕೃಷ್ಣ ಮಠದ ಹತ್ರ ಇರುತ್ತೆ, ಒಂದು ಕೆರೆ ಇರುತ್ತೆ.
ಹಾಂ ಹಾಂ,
ಆ ಕೆರೆಯಲ್ಲಿ ಇನ್ನೊಂದು ಗೋಪಿಚಂದನವನ್ನು ತಿಕ್ಕಿ ಅದರೊಳಗೆ ಕೃಷ್ಣನದ್ದು ಮೂರ್ತಿ ಸಿಗುತ್ತೆ.
ಓಕೆ
ಅದನ್ನು ಅಲ್ಲಿ ಸ್ಥಾಪನೆ ಮಾಡ್ತಾರೆ ಕೃಷ್ಣ ಮಠ.
ಓಕೆ ಓಕೆ
ಅದು ಕೃಷ್ಣ ಮಠಕ್ಕಿಂತನೂ ಅಟ್ಲೀಸ್ಟ್ ಹಾರ್ ಎಷ್ಟೋ ಗಂಟೆಗೆ ಇದು ಪುರಾತನವಾದದ್ದು, ಹಳೇದು.
ಓಕೆ ಓಕೆ. ಹಳೆ ಬಲರಾಮನ್ ದೇವಸ್ಥಾನ.
ಹೌದು. ಇವಾಗ ಪುನಃ ಕೃಷ್ಣ ಮಠಕ್ಕೆ ಹ್ಯಾಂಡ್ ಓವರ್ ಆಯ್ತು. ಇವಾಗ ಅದೇ ಜೀರ್ಣೋದ್ಧಾರ ಎಲ್ಲ ಆಗ್ತಾ ಇದೆ.
ಕೃಷ್ಣ ಮಠ ರಶ್ ಇರುತ್ತಾ ಇವತ್ತು?
ಆ, ಇರುತ್ತೆ ಸರ್.
ಅಂದ್ರೆ ಗಂಧ ಗಂಧ
ಗೋಪಿಚಂದನ್ ಆಕ್ಚುಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಬೃಂದಾವನ ಅಲ್ಲಿ ಕೃಷ್ಣನನ್ನು ಸ್ನಾನ ಮಾಡಿಸುವಾಗ ಸ್ಯಾಂಡಲ್ ಅಲ್ಲಿ ಮೈ ಉಜ್ತಾ ಇದ್ರಂತೆ.
ಹಾ ಓಕೆ
ಸೊ ಆ ಇಟ್ಟ ಪೀಸ್ ಬೆಳಿತಾ ಇತ್ತು ಅಂತ ಹೇಳಿ ಕತೆ.
Okay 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 ಬೆಳೀತಿತ್ತು
Sandalwood piece ಬೆಳಿತಾ ಇತ್ತು ಅಂತ ಕತೆ ಹೇಳ್ತಾರೆ. ಅದ್ರಲ್ಲಿ ಆ ಗೋಪಿಚಂದನದ ಎರಡು ಪೀಸ್ ಅವ್ರು ತಗೊಂಡ್ ಬರ್ಬೇಕಾದ್ರೆ ಒಂದು ಸ್ಲಿಪ್ ಆಗಿ ಇಲ್ಲಿ ಬೀಳುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರೊಳಗಡೆ ಬಲರಾಮನ್ ಮೂರ್ತಿ ಇರುತ್ತೆ. ಅದನ್ನ ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಇನ್ನೊಂದು ತಗೊಂಡೋಗಿ ಕೃ- ಕೃಷ್ಣ ಹೋಲ್ ಓವರ್ ವರ್ಲ್ಡ್ ಅಲ್ಲೇ Krishna is installed only in Udupi ಅಂತ ಹೇಳ್ತಾರೆ.
ಕೃಷ್ಣ ಮಠದಲ್ಲಿ ಇಡೀ ವರ್ಲ್ಡಲ್ಲಿ ಕೃಷ್ಣ ದೇವಸ್ಥಾನ ಉಡುಪಿ.
ಓನ್ಲಿ ಉಡುಪಿ ಸ್ಥಾಪನೆ ಆಗಿರೋದು ಉಡುಪಿಲಿ ಮಾತ್ರ.
ನೋಡ
ಹೊಡಿತಾರ ಆಮೇಲೆ
ಎಷ್ಟು ಚೆನ್ನಾಗಿ ಹೊಡೆದಾರ ನೋಡು.
ಮಂಜೇರಿ ಹೊಡಿರಲ್ಲ.
ಯಾರು ಯಾರು ಚೆನ್ನಾಗಿ ಬರೀತಾರೋ ಅವ್ರಿಗೆ ಪ್ರೈಸ್ ಅಂತನಾ?
ನಾವು ಇವ್ರಿಗೆ ಫಸ್ಟ್ ಹೋಯ್ತು ಈ ಆರ್ಟ್.
ಯಾರಿಗೆ? ಇದಾ ಇದಾ ಹಾ ಹಾ
ಇದು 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 ಕೊರಗಜ್ಜ ಅಲ್ಲ, ಗುಲಿಗ ಕಾಂತಾರದ.
ಕಾಂತಾರ ಕಾಂತಾರ ಗುಳಿಗ
ಇದು ಫಸ್ಟ್ ಪ್ಲೇಸ್ ನಾಗಂದು.
ಫಸ್ಟಾ?
ಹ್ಮ್
ಸೂಪರ್ ಕ್ರೇಜಿ. ಈ ಚೆನ್ನಾಗಿ ಬರ್ದಿದೆ ಅದನ್ನು.
ಯಾರೊಂದ್ ಮಗು ಒಂದ್ ಸೆಂಟ್ರಲ್ ಒಂದ್ ಬಿಡ್ಸಿದೆ. ಅದ
ಮಿಸ್ ಆಗಿ ಯಾವುದೋ ಸ್ಟೇಗೆ ಹೋಗ್ಬಿಟ್ಟಿದೀವಿ, ಕರೆಕ್ಟ್ ಆಗಿರೋ ಸ್ಟೇಗೆ ಬಂದಿದ್ದೀವಿ. ಸೊ ಸ್ಟೇ ಓನರ್ ಇವರೇ. ಈ ಕಡೆ ಸ್ಟೇ ಹೊಸ ಪ್ರಾಪರ್ಟಿ ತರ ಇದೆ ಸರ್, ಇದು ಹೊಸದಾ?
ಮೇಲೆ
ಸೊ ಇದು
ಎಸಿ.
ಹ್ಮ್ ಸೊ ಬಾತ್ರೂಮು ಕ್ರೇಜಿ ಪೇಂಟ್ ಇರುವಂತ ಅಷ್ಟೇ, ಒಂದು ಒಳ್ಳೆ ಸಖತ್ತಾಗಿರೋ ಅಷ್ಟೇ. ಈ ಸ್ಟೇ ನಂಬರ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಶ್ಯಾಮ್ ಅಂತ ಓನರು ಅವರೇ ನಮ್ಮನ್ನ ಕರ್ಕೊಂಬಂದ್ರು ಮಿಸ್ ಆಗೋಗಿಕ್ಕೆ. ಸೊ ಸ್ವಿಮ್ಮಿಂಗ್ ಪೂಲ್ ಬರುತ್ತೆ ನೀನು ಒಂದ್ ಮಂತ್ ಬಿಟ್ರೆ. ಆಚೆ ಸ್ಟೇ ನೋಡೋಣ ಬನ್ನಿ. ಸ್ವಿಮ್ಮಿಂಗ್ ಪೂಲಾ ಅವಾಗ ಜಾಸ್ತಿ ಮಾಡ್ತೀರಾ ರೇಟು?
ಅದೇ thousand two hundred per head ಇರುತ್ತೆ.
ಈಗ ಸ್ವಿಮ್ಮಿಂಗ್ ಪೂಲ್ ಕನ್ಸ್ಟ್ರಕ್ಷನ್ ನಡೀತಿದೆ. ಒಂದ್ ಮಂತ್ ಆದ್ಮೇಲೆ ಸ್ವಿಮ್ಮಿಂಗ್ ಪೂಲ್ ರೇಟ್ ಜಾಸ್ತಿ, ಕಮ್ಮಿ ಕೇಳ್ಬೇಡಿ. ಒಳ್ಳೆ ಪ್ರೈವೇಟ್ ಪ್ರಾಪರ್ಟಿ ಪೀಸ್ ಮಾಡೋಕ್ಕೆ. ಆಪೋಸಿಟ್ ಕಾಣತ್ತೆ beach, Saint Mary's Island, left ಹೋದ್ರೆ Malpe beach. Guys, where are going? So ಮೇಲ್ಗಡೆ ರೂಮ್ಗಳಿದಾವಂತೆ, ಅದು ನೋಡ್ಬಿಡೋಣ ಬನ್ನಿ. ಯಾಕೆ ಇಲ್ಲಿಂದ ವ್ಯೂ, ಇಲ್ಲಿಂದ ವ್ಯೂ ಕಾಣತ್ತೆ ನಿಮಗೆ ಸಮುದ್ರ. ಹ್ಮ್
ಸೇಮ್ ಟೂ ವರ್ಷ.
ಹೊಸದಾಗಿರೋ dormitory, T V,
ಪಕ್ಕದ
rest room, rest room.
ಎಲ್ಲ ಪ್ಯಾರಾಸೈಲಿಂಗ್, ಬನಾನಾ ಪಂಪ್ ಎಲ್ಲ ಇದೆ. ಇವಾಗ ಅಲ್ಲಿ ಹೋಗ್ತಾ ಇದೀರಲ್ಲ, ಅಲ್ಲಿ ಬೀಚ್ ಅಲ್ಲಿ ನಿಂತು ಲೆಫ್ಟ್ ನೋಡಿದ್ರಿ ಅಂತ ಹೇಳಿದ್ರೆ ಮಲ್ಪೆ ಮೈನ್ ಬೀಚ್ ಕಾಣಿಸುತ್ತೆ.
ಹೌದು,
ಹೋಗ್ಬೋದು, ಸ್ವಲ್ಪ ದೂರ ಆಗುತ್ತೆ. ಹೋಗ್ಬೋದು, ಏನ್ ದೂರ ಇಲ್ಲ ಸರ್, ಒಂದು ಟ್ವೆಂಟಿ ಮಿನಿಟ್ಸ್ ಆಗ್ಬೋದು. ತೌಸಂಡ್ ಪರ್ ಹೆಡ್ ತರ package, A C A C stay,
net, internet, wifi, camp ಫೈರ್ಗೆ
internet, wifi, camp extra charge ಮಾಡಲ್ಲ.
ಕ್ಯಾಂಪ್ ಫೈರ್ ಎಕ್ಸ್ಟ್ರಾ ಚಾರ್ಜ್ ಮಾಡಲ್ಲ, ಇದೇ ಜಾಗ ಕ್ಯಾಂಪ್ ಫೈರ್ಗೆ. ಬನ್ನಿ ಹಂಗೆ ಸಮುದ್ರ ತೋರಿಸ್ತೀನಿ. ಈಗ ಬಂದಿರುವಂಥ ಪ್ರಾಪರ್ಟಿ. ಭಯ್ಯ ಬೆಳಗಾನ ಕೆಲಸ ಮಾಡ್ತಾನೆ, ದುಡಿರಲೇ ದುಡಿರಲೇ.
ಅಡಲೇ ದುಡಿರ್ಲೇ, ಹಳಿ ಮೇಲೆ ಬಂದು ಹೆಂಗ್ ದುಡಿತಿದೀನಿ.
ಸೊ ಇದೇ ಪ್ರಾಪರ್ಟಿ ನಾನು ಹಿಂದೆ ಕಾಣ್ತಿರೋದೇ ವೀಕ್ಷಕರೇ. ಉಡುಪಿ ಮಂಗಳೂರಿಗಿನ ಪೀಸ್ ಆಗೈತೆ, ಯಾಕಂದ್ರೆ ಕ್ರೌಡ್ ಜನ ಕಮ್ಮಿ ಇಲ್ಲಿ ಬರೋರು. ನೀಟ್ ಆಗೈತೆ ಜಾಗ, ಹೊಸದಾಗಿ ಮಾಡಿರೋ ಜಾಗ. ಸೊ ಬನ್ನಿ ನೀವು ಉಡುಪಿಗೆ, ನೀಟಾಗೈತೆ, ನೀಟಾಗಿ ಮೇಂಟೈನ್ ಮಾಡೋರ ಬೀಚ್ ನ. ಯಾವ ದೇವಸ್ಥಾನ ಹಂಗೈತೆ ಗೊತ್ತಿಲ್ಲ, ಕಾಪಾಡ್ತಾಯಿ. ಸೊ ಇದು ಬೀಚ್ ವ್ಯೂ. ಅದು ಸ್ವಲ್ಪ ಅದು ಇದು ಚೆನ್ನಾಗಿತ್ತು, ಬಟ್ ಇದು ಬೀಚ್ ದೂರ ಅನ್ನೋದು ಬಿಟ್ರೆ ಚೆನ್ನಾಗೂ ಐತೆ, ಏನ್ ತೊಂದರೆ ಇಲ್ಲ. Beach view next level view ಕಾಣ್ತದಲ್ಲ beach view. ಸಮುದ್ರದ ರೌದ್ರ ನರ್ತನ ನಿಮ್ಗೆ ಬೇಜ. ಬಟ್ ಇದು ಮಲ್ಪೆ ಮೇಲೆ ಗೋವಾ ಲೈನೇ ಗುರು. ಈ ನೀರೇ ಗೋವಾಲ್ ಬರೋದು, ಗೋವಾ ನೀರೇ ಇಲ್ಲಿಗೆ ಬರೋದು, ಎಲ್ಲ ಒಪ್ತಾಗ ಮಕ್ಳಿದಂಗೆನೆ. ಅಲ್ಲಿ ಕಾಣ್ತಿದ್ದೀನಿ ಮೋಸ್ಟ್ಲಿ ನಿಮ್ಗೆ ಕಾಣಕ್ಕಿಲ್ಲ, ಅದೇ ಸೆಂಟ್ ಮೇರಿ ಐಲ್ಯಾಂಡ್ ಅಲ್ಲಿ ಕಾಣಲ್ಲ ಮೋಸ್ಟ್ಲಿ. ಹೋಗ್ತೀವಿ. ಈಗ ಸಮಯ ಎಂಟು ನಲ್ವತ್ತು. ಕಸ ಬಂದ್ರೆ ಹೆಂಗೋ ಕಸ ಕಡ್ಡಿಗಳು, ಬಾಟ್ಲು, ಎಣ್ಣೆ ಬಾಟ್ಲು, ಟಾನಿಕ್ ಬಾಟ್ಲು, ಪೇಪರ್, ದಯವಿಟ್ಟು ಕಸ ಅನ್ಬೇಡ್ರು. ಬನ್ನಿ, ಕಸ ಕಡ್ಡಿಗಳು ಅಂಡಬೇಡ್ರಿ, ಬರೀ bottle, plastic plastic. Plastic is one of the cancer which is eating our world. So ಸಿಗೋಣ, ಹಂಗೆ ಕಂಟೆಂಟ್ ನೋಡ್ತೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಒಳಗೊಂಡು ಬೆಲ್ ಐಕನ್ ಮರಿದಂಗೆ ಕ್ಲಿಕ್ ಮಾಡಿ. ಈಗ ನಾವೆಲ್ಲ ಹೋಗ್ತಿದೀವೋ
ಈಗ ಸೆಂಟ್ ಮೇರೀಸ್ ಐಲ್ಯಾಂಡ್ಗೆ ಹೋಗ್ತಾ ಇದೀವಿ ಫ್ರಮ್ ಮಲ್ಪೆ ಬೀಚ್.
ಮಲ್ಪೆ ಬೀಚ್ ಇಂದ ಸೆಂಟ್ ಮೇರೀಸ್ ಐಲ್ಯಾಂಡ್ ಹೋಗ್ತಿರೋದು. ಎಲ್ಲ ಬಂದ್ವಿ, ನಾಷ್ಟ ಮಾಡಿದ್ವಿ, ಇಡ್ಲಿ ತಿಂದ್ವಿ. ಸೆಂಟ್ ಮೇರೀಸ್ ಐಲ್ಯಾಂಡ್ ಅಲ್ಲಿ ಕಾಣತ್ತೆ ನಿಮ್ಗೆ, ಹಿಂದೆಯಿಂದ ಕಾಣತ್ತೆ, ಹತ್ರದಲ್ಲೇ ಕಾಣತ್ತೆ. ಬಟ್ ಈಜಾಡ್ಕೊಂಡು ಹೋಗೋಷ್ಟು ತಾಕತ್ ನಮ್ಗಿಲ್ಲ.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ.
ಅದಕ್ಕೆ ಬೋಟ್ ಮಾಡ್ಬೇಕು, ಮಲ್ಪೆಗೆ ಹೋಗಿ ಬೋಟ್ ಮಾಡ್ಬೇಕು. ಈಗ ಹೋಗ್ತಾ ಇದೀವಿ ಮಲ್ಪೆಗೆ, ಸೆಂಟ್ ಮೇರೀಸ್ ಐಲ್ಯಾಂಡ್ ನ ತೋರ್ಸಕ್ಕೆ. ಬನ್ನಿ ಹೋಗೋಣ, ಸೆಂಟ್ ಮೇರೀಸ್ ಐಲ್ಯಾಂಡ್ ನ ನೋಡೋಣ. ಅಲ್ಲೇ ಜಲಕ್ರೀಡೆ ಆಡಕ್ ಹೋಗಲ್ಲಪ್ಪ, ಈಗ ಬರೀ ನಾವು ಮನಃಶಾಂತಿಗೆ ಹೋಗ್ತಾ ಇರೋದಲ್ಲಿ. ಟೈಮ್ ಹತ್ತು ಗಂಟೆ, ಬಿಸಿಲು ಸುಡ್ತೈತೆ. ಸಿಗೋಣ ಬನ್ನಿ. ಏನ್ ಹೇಳು?
ಈಗ ಮಲ್ಪೆಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ರೂಟ್ ನೋಡಿ,
ಅಲ್ಲಿ ತೊಟ್ಟು ತೊಟ್ಟಮ್ಮಿಂದ ನಾವು ಬಸ್ ಮಾಡ್ಕೊಂಡ್ ಬಂದು, ತಲೆಗೆ ಹತ್ತು ರೂಪಾಯಿ ಬಸ್ ಚಾರ್ಜು. ಬಸ್ ಮಾಡ್ಕೊಂಬಂದು ಈಗ ಮಲ್ಪೆ ಬೀಚ್ ಇಳ್ಕೊಂಡ್ವಿ. ಈಗ ಶಿಸ್ತಾಗಿ ಮಲ್ಪೆ ಬೀಚ್ ಹೋಗಿ ಅಲ್ಲಿಂದ ಬೋಟ್ ಮಾಡ್ಕೊಂಡು ಸೆಂಟ್ ಮೇರಿ ಐಲ್ಯಾಂಡ್ಸ್ಗೆ ಹೋಗ್ತೀವಿ. ನಿಮ್ಗೆ ಗೊತ್ತಾ, ಸೆಂಟ್ ಮೇರಿ ಐಲ್ಯಾಂಡ್ಸಲ್ಲೇ ಒಂದು ಮುತ್ತಿನ ಕತೆ ಶೂಟಿಂಗ್ ಮಾಡಿರೋದು ನಮ್ಮ ಅಣ್ಣವರು ಮತ್ತೆ ನಮ್ಮ ಶಂಕರ್ ನಾಗ್ ಡೈರೆಕ್ಷನ್ ಅಲ್ಲಿ ಬಂದಿರುವಂಥ ಒಂದು ಚಿತ್ರ ಮುತ್ತಿನ ಕತೆ ಅಲ್ಲೇ ಶೂಟ್ ಮಾಡಿರೋದು. ನಮ್ಮಿಂದ ನೀವು ನೋಡ್ಬೋದು ಗಾಂಧಿ ತಾತ ಬಿಸಿಲು ಒಣಗ್ತಾವ್ರ ಪಾಪ, ಸಖತ್ ಬಿಸಿಲು ಮಾತ್ರ ಇಲ್ಲಿ. ಪ್ಯಾರಾಸೈಲಿಂಗು ಪ್ಯಾರಾಗ್ಲೈಡಿಂಗ್ ಎಲ್ಲ ಇಲ್ಲೇ ಐತೆ. ಗೋವಾಗೂ ಹೋಗ್ಬೋದು, ಗೋವಾ ಜಿಗಿ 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 ಜಿ ಜನ, ಇಲ್ಲಿ ಸ್ವಲ್ಪ ಜನ ಪೀಸ್ ಆಗವ್ರೆ. ಸೊ ಬನ್ನಿ ನೋಡೋಣ
ಬನ್ನಿ ನೋಡಿ, ಎಂಜಾಯ್ ಮಾಡಿ.
ಮಾಡಿ.
ತೋರ್ಸೋ ಪ್ಯಾರಾಗ್ಲೈಡಿಂಗು.
ತೋರ್ಸ್ ತೋರ್ಸ್ತಾ ಇಲ್ಲಿ ತೋರ್ಸು.
ಕಡಾಯಿ ಆನ್ ಮಕ್ಳು ಒಂದೇ ಚೆನ್ನಾಗಿರೋದು.
ಈಗ ನಾವು ಮಲ್ಪೆ ಬೀಚಿಂದ ಸೆಂಟ್ ಮೇರಿ ಐಲ್ಯಾಂಡ್ಗೆ ನಾನ್ನೂರು ರೂಪಾಯಿ ಟಿಕೆಟ್ ತಗೊಂಡು ಬೋಟ್ ಮುಖಾಂತರ ನಾಲ್ಕು ಕಿಲೋಮೀಟರ್ ಜರ್ನಿ ಮಾಡ್ತಾ ಇದ್ದೀವಿ. ಬನ್ನಿ ಸೆಂಟ್ ಮೇರಿ ಐಲ್ಯಾಂಡ್ಗೆ ಹೋಗೋಣ.
ಅಲ್ಲಿಗಿಂತ ಇಲ್ಲಿ ಕ್ಲಿಯರ್ ಐತ್ ನೀರು ಮಗ.
ತುಂಬಾ ಕ್ಲಿಯರ್ ಆಗಿದೆ ನೀರು, ಗಲೀಜಿಲ್ಲ, ಯಾಕೆಂದ್ರೆ ಜನ ಇಲ್ಲ ಇಲ್ಲಿ, ಹಂಗಾಗಿ ತುಂಬಾ ಕ್ಲಿಯರ್ ಆಗಿದೆ.
ಹಾ ಕಮ್ ನೀರಂತೂ crystal clear, crystal clear water Saint Mary Island ಅಲ್ಲಿ. ನಾನು ಫಸ್ಟ್ ಟೈಮ್ ಸೆಂಟ್ ಮೇರಿ ಐಲ್ಯಾಂಡ್ ಬರ್ತಾ ಇರೋದು. ಬನ್ನಿ ನೋಡೋಣ.
ಹೆಸರು ಹೆಂಗ್ ಬಂದಿದ್ದು ಅಂತ ಸೆಂಟ್ ಮೇರಿಸ್ ಐಲ್ಯಾಂಡ್ ಅನ್ನೋದು. ಸೊ ಈ ವಾಸ್ಕೋಡಿಗಾಮ ಇಲ್ಲಿ ಬಂದಾಗ ಇಂಡಿಯಾಗೆ, ಸೊ ಕೋಝಿಕೋಡ್ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಹಾಲ್ಟ್ ಆಗಿದ್ರು ಅನ್ನೋದು ಹಿಸ್ಟ್ರಿ ಇದೆ. ಸೊ ಇದು ಫೋರ್ಟೀನ್ ನೈನ್ಟಿ ಏಟ್ ಅಲ್ಲಿ. ಸೊ ವಾಸ್ಕೋಡಿಗಾಮ ನಿಮ್ಗೆ ಗೊತ್ತಿರಂಗೆ ಪೋರ್ಚುಗಲ್. ಸೊ ಇದನ್ನ ಹೆಸರು ಕೊಟ್ಟಿದ್ದವರು ಪೆದರೋ ಡಿ ಸೆಂಟ್ ಮೇರಿಯಾ ಅಂತ ಕೊಟ್ಟಿದ್ದು. So basically literally transfer to Saint Mary's Island ಅಂತ ಪೋರ್ಚುಗೀಸ್ ಅಲ್ಲಿ. ಸೊ ಈ ಐಲ್ಯಾಂಡ್ ಏನ್ ನೋಡ್ತಾ ಇರಲ್ಲ, ಇದು ಆಕ್ಚುಲಿ ಬೆಸಲೆಟ್ ರಾಕ್ ಇಂದ ಫಾರ್ಮೇಶನ್ ಆಗಿರೋದು. That means ನಾಲ್ಕು ಕೋಟಿ ವರ್ಷದ ಹಿಂದೆ ನಾವು ಆಫ್ರಿಕಾ, ಇಂಡಿಯಾ ಎಲ್ಲ ಕಾಂಟಿನೆಂಟ್ ಜಾಯಿನ್ ಆಗಿದ್ದಾಗ ಫಾರ್ಮೇಶನ್ ಟೈಮ್ ಅಲ್ಲಿ ವಾಲ್ಕೆನೋ ಉಗ್ದಿರೋ ಲಾವಾ ಇಂದ ಇದು ಐಲ್ಯಾಂಡ್ ಫಾರ್ಮೇಶನ್ ಆಗಿರೋದು.
ಸೊ ಒಂಥರ ಕಲ್ಲು ನೋಡ್ಬೋದು, ಸುಟ್ ಸುಟ್ಟಿರೋ ತರ ಐತೆ ಅಲ್ವಾ?
ಹಾ ಸೊ ಇದೆಲ್ಲ ಈ ಕಲ್ಸೆಲ್ಲ ನೀವು ನೋಡ್ತಾ ಇರಲ್ಲ, ಇದೆಲ್ಲ ಆಕ್ಟಿವ್ ವಾಲ್ಕೆನೋಸ್ ಲಾವಾ ಉಗ್ದಿರೋದ್ರಿಂದ ಫಾರ್ಮೇಶನ್ ಆಗಿರೋದು ಇದು ಕಲ್ಲುಗಳು.
ಹೌದು ಹೌದು. ನೀರ್ ನೋಡಿ, ನೀರು
ಯಾವ ಎಲ್ಲೂ ಬೀಚಲ್ಲಿ ಈ ತರ ಕಲ್ಕಲ್ ನೋಡಿ,
ಸೊ ಇದ್ರ ಮೀನ್ ಹೈಟ್ ಎಲಿವೇಶನ್ ಬಂದು ನಿಮ್ಗೆ ಸಿ ಲೆವೆಲ್ ಇಂದ ಮೂವತ್ತಡಿ ಅಷ್ಟೇ, ನಿಮ್ಗೆ ಜಾಸ್ತಿ ಏನಿಲ್ಲ ಇದು ಹೈಟ್. ಸೊ ಇಷ್ಟೇ ಇರೋದು ಹೈಟ್. ಸೊ ಇದು ಆಕ್ಚುಲಿ ನಾಲ್ಕು ಕೋಟಿ ವರ್ಷದ ಹಿಂದೆ ಅಂದ್ರೆ you can imagine ಹೆಂಗೆ ಆಕ್ಚುಲಿ ಆಶ್ಚರ್ಯ ಆಗುತ್ತೆ ಅಷ್ಟು ವರ್ಷದಿಂದ ಹಿಂಗಿದೆ ಅಂದ್ರೆ ಇದು ಫಾರ್ಮೇಶನ್ ಆಗಕ್ಕೆ ಇಷ್ಟೆಲ್ಲ natural process every time it's amazing ಅಷ್ಟೇ ಅಲ್ವಾ.
ಐಲ್ಯಾಂಡ್ ಬನ್ನಿ ಹೋಗೋಣ, ಒಳಗಡೆ ಹೆಂಗಿರುತ್ತೆ ನೋಡೋಣ. Home of captivating Columbia rock formation.
So basically ಇಲ್ಲಿಂದಾನೇ ಕೋಜಿಕೋಡ್ಗೆ ಹೋಗಿದ್ದು ವಾಸ್ಕೋಡಿಗಾಮ. ಇಲ್ಲಿಂದ ಕೋಜಿಕೋಡ್ಗೆ ಹೋಗಿ ಅಲ್ಲಿ ಕೇರಳದಲ್ಲಿ ಅಲ್ಲಿ ಸ್ಟಾಪ್ ಆಗಿದ್ದು ಅಂತ ಇರೋದು. ಸೊ ಫಸ್ಟ್ ಇಲ್ಲಿ ಸ್ಟಾಪ್ ಆಗಿದ್ದು.
Sentry ಕೊಡ್ತಾ ಇದೀವಿ ಈಗ ಸೆಂಟ್ ಮೇರಿ ಐಲ್ಯಾಂಡ್ಗೆ. ಸಮುದ್ರದ ಒಂದು ದ್ವೀಪ, ಬನ್ನಿ ನೋಡೋಣ. ಅದನ್ನ ರಾಕ್ಸ್ ಅಂತ ನೋಡೋಣ. ಇನ್ನು ಇಲ್ಲಿ ಪ್ರಗತಿಪರ ಕೆಲಸಗಳು ಮಾಡ್ತಾವ್ರೆ, ಮೇಂಟೆನೆನ್ಸ್. ಈಗ ಟೂರಿಸಂ ಡಿಪಾರ್ಟ್ಮೆಂಟ್ ಎತ್ತೆಚ್ಕೊಂಡು ರಾಕ್ಸ್ ತೋರಿಸ್ತೀನಿ ನಿಮ್ಗೆ. ವಾಸ್ಕೋಡಿಗಾಮ ಇಲ್ಲೇ ಬಂದಿದ್ದು ಫೋರ್ಟೀನ್ ನೈನ್ಟಿ ಏಟ್ ಅಲ್ಲಿ. ಕೆಂಗೇರಿ, ಕೆಂಗೇರಿ ನಮ್ ನಂದ್ ಕೆಂಗೇರಿ, ಇವಂದು ಶೆಡೆಸಂದ್ರ ಅಂತ. ಶೆಡೆಸಂದ್ರ ನೋಡಲ್ಲೇ ಏನ್ ಕ್ರಿಸ್ಟಲ್ ಕ್ಲಿಯರ್ ಆಗೈತೆ ನೋಡ ನೀರು. ಆಡಕ್ಕೆ ಆಡಕ್ಕೆ ಬಿಡಲ್ಲ ಮೋಸ್ಟ್ಲಿ, ಅದಕ್ಕೆ ಎಲ್ಲ ಬ್ಯಾರಿಗೇಟ್ ಹಾಕ್ಬಿಟ್ಟವ್ರೆ.
ಇಲ್ಲ ಅಂದ್ರೆ
ಆ ಕಡೆ ಹೋಗೋರಲ್ಲ ಹಂಗು ಇಬ್ರು ಮೂರು. ಏನು ಅದೇ ಲಾವಾ ರಾಕ್ಸ್ ಅಲ್ಲ, ಅಲ್ಲ ಅದ್ ನೋಡ್ಬೇಕು ಮಗವಲ್ಲ, ಏನ ಲಾವಾ ಫಾರ್ಮೇಶನ್ ಆಗಿರೋ ರಾಕ್ಸ್, ಲಾವಾ ಬಂದು ರಾಕ್ಸ್ ನ ಕೊರ್ದಿರೋದಲ್ವಾ ಆಕ್ಚುಲಿ. ಇದು ರೌಂಡ್ ರೌಂಡ್ ಆಗ್ಬಿಟ್ಟೈತೆ
ಹ್ಮ್ ಹೆಕ್ಸಾಗನಲ್ ಶೇಪ್, ಇದು ಕಾಲಮ್ನರ್ ಪಿಲ್ಲರ್ಸ್ ಅಂತ ಹೇಳ್ತಾರೆ. ನೀವು ಜಿಯಾಲಜಿಕಲ್ ಟರ್ಮ್ ಅಲ್ಲಿ ನೋಡ್ಬೇಕಾದ್ರೆ ಇದನ್ನೆಲ್ಲ ಆ ಹೆಕ್ಸಾಗನಲ್ ಶೇಪ್ ಬಂದಿರುತ್ತೆ.
ಅಲ್.
ಇದು ರೇರೆಸ್ಟ್ ಆಫ್ ರೇರ್ ಅಲ್ಲಿ ಆಗೋದಲ್ಲ, ಇದು ಯಾರು ಮಾಡಿರೋದಲ್ಲ, ಕೆತ್ತಿರೋದಲ್ಲ.
Lava formation cave. Vasco da Gama ಇಲ್ಲಿಗೆ ಬಂದ್ರು. ನಾವು ಬೆಂಗಳೂರಿಂದ ಬರಕ್ ಕಳ್ತೀವಿ. Blue sea Saint Mary Island ಅಲ್ಲಿ ಬ್ಲೂ ಬ್ಲೂ ನೀರು ಸಖತ್ ಕ್ರಿಸ್ಟಲ್ ಆಗೈತೆ, ಕ್ಲಿಯರ್ ಆಗೈತೆ. ಬಟ್ ಇದಕ್ಕಿಂತ ಕ್ಲಿಯರ್ ಆಗಿ ಲಕ್ಷದ್ವೀಪ ಐತೆ. ಯಾರೋ ಬಟ್ಟೆ ಬಿಚ್ಚಾಕೊಂಡು ಇಳ್ದೇ ಬಿಟ್ಟು ಅನ್ಕಣಲ್ಲ, ಬಿಚ್ಚಾಕ ಮನಿ ಕಂಡೆ ಬಿಟ್ಟ ಕಣವನು. ಹಂಗನಿಸ್ತು ಸೆಂಟ್ ಮೇರಿಗೆ ಬಂದ್ ನಿನ್ಗೆ.
ಒಂಥರ ಯುನೀಕ್ ಎಕ್ಸ್ಪೀರಿಯನ್ಸ್. ಇಷ್ಟು ಕ್ಲಿಯರ್ ಸೀನ ನೋಡಿರ್ಲಿಲ್ಲ ನಾನು. ತುಂಬಾ ಕ್ಲೀನ್ ಆಗಿದೆ. ಇಲ್ಲೂ ಬಂದು ಜನ ಗಲೀಜ್ ಮಾಡ್ತಾರೆ, ಮಾಡಬೇಡಿ, ಬೋರ್ಡ್ ಹಾಕಿದ್ದಾರೆ not allowed, ಆಡಬೇಡಿ ನೀರಲ್ಲಿ ಅಂತ, ಹಾಗೂ ಆಡ್ತಾರೆ.
ನೀಟಾಗಿದೆ, ಬೋರ್ಡ್ ಹಾಕಿದ್ರು. ಹಂಗು ಹಂಗು ಬಿಚ್ಚಾಕೊಂಡು ಎಗರೆ ಬಿಟ್ಟನ ಯಾರೋ ತಗೋ ಅಂತ.
ಹಾ, ಅದೆಲ್ಲ ಮಾಡಬೇಡಿ, ಎಲ್ಲಾ ಕಡೆ ಬೋರ್ಡ್ ಹಾಕಿದ್ದಾರೆ, ಬನ್ನಿ ನೋಡಿ.
ಬಟ್ ಇಲ್ಲೊಂದು ಚಿಕ್ಕದಾಗಿ ಒಂದು ಪಾಂಡ್ ತರ ಜಾಗ ನಿಮ್ಗೆ ಕಾಣುತ್ತೆ. ನೀರ್ ಎಷ್ಟು ಕ್ಲಾರಿಟಿ ಐತೆ ಅಂದ್ರೆ ನಿಮ್ ಮನೆ ಅಕ್ವಾಗಳಲ್ಲಿ ನಿಮ್ಗೆ ಬರ್ತದೇನೋಪ್ಪ ಹಂಗೈತೆ. ಬಟ್ ಉಪ್ಪು ನೀರು ಕುಡ್ದಿಗಿರ್ದು ಬಿಟ್ಟಿರಾ ನೋಡ್ರಿ. ಆಹಾ ಲೇ ಏನಲ್ಲೋ ಕ್ಲಾರಿಟಿ ನೋಡ್ರಲ್ಲೇ, ಬರ್ರೋ ಇಲ್ಲಿ ಕಾಲಿಕ್ರು. ಆಹಾ ನನ್ ಯಾಕ ನನ್ ಮಗನ್ ಗಲೀಜ್ ಮಾಡ್ಬೇಡ ನನ್ ಮಗನ್. ಆಹಾ ಆಗಿ ಜ್ವಾಲಾಮುಖಿ ಉಕ್ಕಿ ಅವ್ರದ್ದು ಕಲ್ಗಳನ್ನ ಕೊರ್ದಿರೋದು, ಜ್ವಾಲಾಮುಖಿ ಬಂದು ಕಲ್ಗಳನ್ನ ಲಿಟರಲಿ ಸುಟ್ಟಿರೋದು. ಅದಕ್ಕೆ ಈ ತರ ಎಲ್ಲ ಈ ತರ ಬಿರ್ಕ್ ಬಿರ್ಕ್ ಬಿಟ್ಬಿಡೈತೆ. ಇದು ಜ್ವಾಲಾಮುಖಿಯಿಂದ ಆಗಿರುವಂತ ಒಂದು ಎಫೆಕ್ಟ್ ಲಾವಾರಸದಿಂದ. ಈ ಐಲ್ಯಾಂಡ್ ವಾಸ್ಕೋಡಿಗಾಮ ಬಂದು ಇದನ್ನ ಸೆಂಟ್ ಮೇರಿ ಐಲ್ಯಾಂಡ್ ಅಂತ ನಾಮಕರಣ ಮಾಡ್ತಾರೆ. ಅವ್ರು ಕೋಜಿಕೋಡ್ ಬರೋಕ್ಕಿಂತ ಮುಂಚೆ ಇಲ್ಲೇ ಬರ್ತಾರಂತೆ, ಅದಕ್ಕೆ ಐಲ್ಯಾಂಡ್ ನ ಸೆಂಟ್ ಮೇರಿ ಐಲ್ಯಾಂಡ್ ಅಂತ ಕರೀತಾರೆ. ಆಳ ಭರ್ಜರಿ ಆಳ ಐತೆ, ನೀವು ಕಾಣುತ್ತೆ ಸಖತ್ ಆಳ ಐತೆ. ಇಲ್ಲಿಂದ ನೀರು ಅಷ್ಟೇ ಚೆನ್ನಾಗೈತೆ. ಏನಕಂತಂದ್ರೆ ನೀಟಾಗಿ ಮೇಂಟೈನ್ ಮಾಡೋರೆ ನಮ್ಮ ಘನ ಸರ್ಕಾರ. ಖುಷಿ ಪಡೋ ಸಮಾಚಾರ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಸೊ ಈ ಕಡೆ ನೋಡ್ರಿ, ನಂಗೆ ಸಡನ್ ಆಗಿ ಅದು ಸ್ವಿಟ್ಜರ್ಲೆಂಡ್ ಅಲ್ಲಿ ಇದೀನಿ ಅನ್ಸ್ಬಿಡ್ತು. ಬಟ್ ಇದು ನಮ್ಮ ಉಡುಪಿಯ, ನಮ್ಮ ಮನೆಯ, ಕರ್ನಾಟಕದ ಒಂದು ಆಸ್ತಿ. ಉಳಿಸ್ಕೊಂಡೋಗೋ ಜವಾಬ್ದಾರಿ ನಮ್ದು, ಉಳಿಸ್ಕೊಂಡು ಹೋಗೋಣ ಬನ್ನಿ.
ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಸೆಂಟ್ ಮೇರಿ ಐಲ್ಯಾಂಡ್ನ ನೋಡ್ಕೊಂಡು ನಾವು ಹೋಗಿದ್ದು ನಮ್ಮ ರೂಮ್ಗೆ. ಹೋಗಿ ಊಟ ಮಾಡಿ ಸ್ವಲ್ಪ ಶೆಡ್ ಆಗಿ ಅದಾದ್ಮೇಲೆ ಎದ್ದು ಒಂದೊಳ್ಳೆ ಈವ್ನಿಂಗ್ ನೋಡೋಣ ಅಂತ ಬೀಚ್ ಹತ್ರ ಕಾಯ್ತಾ ಇದ್ದು.
ಎಸ್, ಈಗ ಬೀಚ್ ಹತ್ರ ಹೋಗಿ ಸನ್ಸೆಟ್ ನ ನೋಡಕ್ಕೋಸ್ಕರ ಹೋಗ್ತಾ ಇದೀವಿ.
ಫುಲ್ ಆರೆಂಜ್ ಇದೆ, ಯಾವ ಸೆಕೆಂಡ್ ಅಲ್ಲಿ ಸನ್ಸೆಟ್ ಆಗುತ್ತೆ, ಬೀಚ್ ಒಳಗಡೆಯಿಂದ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಇದು ಈ ಸೌಂದರ್ಯ, ಈ ನೆಮ್ಮದಿ ಯಾವ ಊರಲ್ಲೂ ಸಿಗಲ್ಲ, ಎಲ್ಲೂ ಸಿಗಲ್ಲ. ಬೆಂಗಳೂರಲ್ಲಂತೂ ಮೊದಲೇ ಕೇಳಲೇಬೇಡಿ.
ಬೆಂಗಳೂರಿನ ಆ ಟ್ರಾಫಿಕ್ ಜಂಜಾಟ ಸಾಕಾಗಿ ಈ ಒಂದು ನೆಮ್ಮದಿನ ಹುಡ್ಕೊಂಡು ಬೆಂಗಳೂರಿಂದ ಮಂಗಳೂರು ಉಡುಪಿಗೆ ಬಂದಿದೀವಿ. ಕಾರ್ಕಿ ಕಾರ್ಕಿ ಅಲ್ಲ, ಇಲ್ಲಿ ಬಿದ್ದಿತ್ತು, ಇಲ್ಲಿ ಬಿದ್ದಿತ್ತು ಕಾರ್ಕಿ. ಅದಕ್ಕೆ ನೋಡ ಈ ಈ ಚಡ್ಡಿಯ ಒಂದು ಸೌಂದರ್ಯವನ್ನ ನೋಡಿ ಆನಂದಿಸಿ.
ಸೂರ್ಯ ಮುಳುಗೋ ಟೈಮ್ ಆಯ್ತು, ಬೀಚಲ್ಲಿ ಆಟ ಆಟ ಶುರು ಆಯ್ತು.
ಮಣ್ಣಿ ಗಿಣ್ಣಿ ಹೊಡ್ಸ್ಕೊಂಡಿಯಾ? ವಿನಯ್, ಏನಿದು?
ಏನೋ ಗೊತ್ತಿಲ್ಲ, ಬಟ್ ಕಪ್ಪೆ ಕಪ್ಪು ಹುಳಗಳು ಕಾಣಿಸ್ತಾ ಇದೆ ಒಂಥರ. ಆಕ್ಚುಲಿ ನೋಡಿ, ನೀವು ನೋಡ್ತಾ ಇರ್ಬೋದು ನೋಡಿ ನೋಡಿ
ಯಾವ್ದಕ್ಕೂ ವಾಪಸ್ಸು ಸಮುದ್ರಕ್ಕೆ ಬಿಟ್ಬಿಡೋಣ.
ಹಾ, ವಾಪಸ್ ಅಷ್ಟಂದ್ರೆ ಬಿಡೋಣ. ಯಾವತ್ತಾರು ಇದೆ ಒಂದ್ಸತಿ ದೊಡ್ಡದಾಗಿ ನನ್ಗೆ ತಿನ್ನಕ್ಕಾಗುತ್ತೆ.
ಆಹಾ, ಅದರಿಂದ ಒಂದ್ ಮುತ್ತು ಬರುತ್ತೆ ಅಂತಲ್ಲ, ಅದ್ರಿಂದ ತಿನ್ನಕ್ಕಾಗುತ್ತೆ ಅಂತ. ಏನ್ ಹೇಳೋದು, ಎಲ್ಲ ಎಲ್ಲಾ ಕಡೆನೂ ಬರ್ತಾರೆ, ಈ ತರ ತಿಂದು ಹಾಳು ಮಾಡಿ ಪ್ಲಾಸ್ಟಿಕ್ ನ ಎಸ್ದು ಹೋಗ್ತಾರೆ.
ತಿಂದ ಮೇಲೆ ಹಾ.
ಎಷ್ಟು ನೀಟಾಗಿರೋ ಬೀಚ್ ನೀಟಾಗಿ ಇಟ್ಕೊಳಕ್ ಗೊತ್ತಿಲ್ಲ ನಮ್ಗೆ.
The next day.
ಈಗ ಹುಡುಗರೆಲ್ಲ ಜಲಕ್ರೀಡೆಗೆ ಹೋಗ್ತಾ ಇದೀವಿ. ರೂಮ್ ಆಪೋಸಿಟ್ ಇರೋಂತ ಇದೇ ರೂಮು ಐವತ್ ಮೀಟರ್ ಅಷ್ಟೇ. ಹುಡುಗರೆಲ್ಲ ಈಗ ಆಡ್ತಾವ್ರೆ. ಏನಪ್ಪಾ ಎಲ್ಲ ಹುಡುಗರು ಪಾಪ ನೈಟ್ ಎಲ್ಲ ಚೆನ್ನಾಗಿ ನಿದ್ದೆ ಆಗಿಲ್ಲ ಪಾಪ. ಮಖಗಳು ನೋಡಿ, ನಮ್ಮ ಅಣ್ಣನ ಮಖ ನೋಡಿ, ಮಾಮ್ ಮಾಮ್ ನಮ್ಮ ಅಣ್ಣನ ಮಖ ನೋಡಿ, ಕಣ್ಣೆಲ್ಲ ಎಷ್ಟು ನಿದ್ದೆ ನಿದ್ದೆಗೆಟ್ಟು ಓದಿರೋದು. ಓದೋನು ನಾನು ಆರ್ಕಿಟೆಕ್ಚರ್.
ಬಾಸ್, ಹುಡುಗರಿಗೆ ಕೆಪಾಸಿಟಿ ಇಲ್ಲ ಅಂದ್ರೆ ಜಾಸ್ತಿ ಕುಡಿತಾರೆ ಬಾಸ್, ಅಲ್ವಾ?
ಬರ್ ಬರ್ತಾ ಇದೆ ಮೋಸ್ಟ್ಲಿ ಬರ್ತಾ ಇದೆ. ಬೆಂಗಳೂರಲ್ಲಿ ನೀವು ಇದನ್ನ ಕಾಣಕ್ ಸಿಗಲ್ಲ ಇದನ್ನ. ಇಲ್ಲ ಐತೆ ಮಂಗಳೂರು ಉಡುಪಿಲಿ ವರ್ಕ್ ಆಯ್ತದೆ ನೋಡ ಮಗ, ಬಲ್ಗೈಲ್ ಹೊಡೆಯೋ ದೇವ್ರ ಹೆಸ್ರಲ್ಲಿ. ಕಂಪ್ಲೀಟ್ ವರ್ಕಿಂಗ್ ಕಂಡೀಷನ್ ಇರುವಂತ ಇದು ಕೈ ಪಂಪ್ ಬೋರ್ ಹಳೇ ಕಾಲದ ಇದಲ್ಲ ಮಗ. ಒಂದ್ ಕೈ ಮುಡ್ದಾಕ್ಬಿಟ್ಟಾರಲ್ಲ ಜಿನ್ನಿ ನಿಂಗೆ, ಹೆಂಗ್ ಓಡ್ತ ನೋಡು. ಆಯ್ತಾಯ್ತು ಆಯ್ತು, ಓಡ ಚಿನ್ನು, ಓಡ ನೀನು. ಕ್ರೇಜಿ ಅಡಿ ಕೈ ಯಾರೋ ಒಂದು ಕೈ ಮುಡ್ದಾಕ್ಬಿಟ್ಟಾರ. ಬಟ್ ಹಂಗೂನು ನೋಡು ಫೈಟಿಂಗ್ ಸ್ಪಿರಿಟ್ ಐತಿ ಇದಕ್ಕೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಅಲೆಗಳ ರೌದ್ರ ನರ್ತನ ನೀವು ನೋಡಬಹುದು. ನೀರ್ ನೀಟಾಗೈತೆ. ಅಲ್ಲಿ ಕಾಣುತ್ತ ಅದೇ ಸೆಂಟ್ ಮೇರಿ ಐಲ್ಯಾಂಡ್. ನಿಮ್ಗೆ ಮೋಸ್ಟ್ಲಿ ಫೋನ್ ಅಲ್ಲಿ ಕಾಣಲ್ಲ ಅಲ್ಲಿಂದ. ಆಡ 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 ಆಡ. ಹಾ ಏನ್ ಮಜಾ ಆಯ್ತು. ನಾನ್ ನೆನ್ನೆ ಆಡಿದೀನಿ, ಅದಕ್ಕಿಂತ ಇವತ್ತು ಆಡ್ತಿಲ್ಲ. ಇವಾಗ ನಾವು ಚೆನ್ನಾಗಿ ಈಜಾಡ್ಕೊಂಡು ನಾಷ್ಟ ಮಾಡಿ ಉಡುಪಿ ಕೃಷ್ಣ ಮಠಕ್ಕೆ ಹೋಗಿ ತಿರ್ಗಾ ಅಲ್ಲೆಲ್ಲ ಪ್ಲೇಸ್ ನೋಡಿ ನೆಕ್ಸ್ಟ್ ನಾವು ಹೋಗೋದು ಮಂಗಳೂರಿಗೆ. ಮಂಗಳೂರಿಂದ ಬಸ್ಸು ಬೆಂಗಳೂರಿಗೆ. ಮುಗೀತು ಟೂ ಡೇಸ್ ವ್ಲಾಗ್. ನಾಷ್ಟ ಇಡ್ಲಿ ಗುರು. ಏನ್ತ್ಯಾ?
ಇಡ್ಲಿ ವಡ ಬಿಸಿ ಬಿಸಿ ಮಂಗಳೂರು ಬನ್ಸಮ.
ಎರಡನೇ ದಿನ ನಾವು ಹೋಗ್ತಿರೋದು ಎಲ್ಗರಪ್ಪ, ಉಡುಪಿ ಕೃಷ್ಣನ ದೇವಸ್ಥಾನ ನೋಡ್ಕೊಂಡು ಅದಾದ್ಮೇಲೆ ಅಲ್ಲಿ ಚಂದ್ರಮೌಳೇಶ್ವರ ನೋಡ್ಕೊಂಡು ಸೀದಾ ಮಂಗಳೂರಿಗೆ. ಹತ್ತು ಗಂಟೆಗೆ ನಮ್ಗೆ ಬಸ್ ಐತೆ. ಮುಗೀತು ಎರಡು ದಿನ ವ್ಲಾಗ್ ನೋಡಿ. ಉಡುಪಿ ದರ್ಶನ ಮಾಡಿ ಅಲ್ಲಿ ಸ್ವಲ್ಪ ಊಟ ಮಾಡಿ ನಾವು ಮಾಡಿರೋ ಸ್ಟೇಜ್ ಆಗದಿಂದ ಉಡುಪಿಗೆ ಬಸ್ಸು ಬೇಜಾನೆ. ನೋಡಿ ಹೆಂಗೈತೆ ವ್ಯೂ ಎಲ್ಲ, ಲೋಕಲ್ ಗಳು ಹೆಂಗವ್ರೆ ಪೀಸ್ ಆಗಿ. ಮನೆಗಳು ನೋಡಿ, ಈ ಕಡೆ ಮನೆ ನೋಡ್ಕಟಾಯಿ, ಲೆಫ್ಟ್ ಸೈಡ್ ಇರುವಂತ ಮನೆ ಕ್ರೇಜಿ ಮನೆ. ಒಳ್ಳೆ ಪಿಕ್ಚರ್ ಅಲ್ಲಿ ನೋಡ್ದಂಗೆ ಇವೆಲ್ಲ ನಮ್ಗೆ. ಬೆಂಗಳೂರಲ್ಲಿ ಇದ್ದು ಇದು ಆ ಟ್ರಾಫಿಕ್ ನೋಡಿ ಸಾಯದ್ಕಿಂತ ಓ ನಾಳೆ ನಮ್ ತವ್ರಿಗೆ ಹೋಗಕ್ ಬೇಜಾರಿಲ್ಲ, ಟ್ರಾಫಿಕ್ ನೋಡಕ್ಕೆ ಬೇಜಾರು ನಮ್ಗೆ. ನಮ್ಮ ಮನೆಗೆ ಹೋಗಕ್ ಖುಷಿನೇ. ನೋಡಿ ಜನ ಪೀಸ್ ನೋಡು ನಮಗೇನು ಬಂದ್ರು ಹತ್ಕೊಳ್ಳೋಣ. ಮಾಮ್ ಏನೋ ಇದು ರೋಡೆಲ್ಲ ಸಣ್ಣ ಸಣ್ಣದು ದೇವಸ್ಥಾನ ಹತ್ರ ಸ್ಟ್ರೈಟ್ ಹೋಗಿ ಎಡಕ್ಕಂತಪ್ಪ ಮಗ, ಸ್ಟ್ರೈಟ್ ಆಗಿ ಎಡಕ್ಕಂತ. ಹಳೆ ಕಾಲದ ರೋಡ್ಗಳಿವು. ಉಡುಪಿ ದೇವಸ್ಥಾನ ಬಂದು ಹೇಳ್ಬೇಕು ಅಂದ್ರೆ ಮಧ್ವಾಚಾರ್ಯರು ಹದಿಮೂರನೇ ಶತಮಾನದಲ್ಲಿ ಜೀವ ಪ್ರತಿಷ್ಠಾಪನೆ ಮಾಡಿರುವಂಥ ದೇವಸ್ಥಾನ ಉಡುಪಿ ಶ್ರೀ ಕೃಷ್ಣ ದೇವಸ್ಥಾನ. ಕನಕನ ಕಿಂಡಿಲಿ ನಿಮಗೆ ಕೃಷ್ಣ ಕಾಣೋದು. ಕನಕನ ಕಿಂಡಿ ನಿಮ್ಗೆ ಗೊತ್ತಿರ್ಬೇಕು ನಿಮ್ಗೆ.
ನಂದಿಕಲ್ಲು ಅದು ಯಾವ್ಯಾವ ಮಠ ಅನ್ನೋದನ್ನ ಮುಂದೆ ನೋಡೋಣ.
ಹ್ಮ್ ಅಷ್ಟ ಮಠಗಳ ಸ್ಥಾಪನೆ ಹ್ಮ್ ಹ್ಮ್ ಇಲ್ಲ ಕಣ, ಒಳಗಡೆನೇ ಆಯ್ತಾ?
ಹಾ ಇದೆ, ಇಲ್ಲೇ ಸುತ್ತಲೂ ಇದೆ.
ಎಂಟು ಮಠಗಳು.
ಹ್ಮ್
ಕನಕನ ಕಿಂಡಿ ಕನಕದಾಸರಿಗೆ ಇಲ್ಲಿ ಕೃಷ್ಣ ಮೆಚ್ಚಿ ಕೃಷ್ಣ ದರ್ಶನ ಕೊಟ್ಟಂತ ಒಂದು ಸ್ಥಳ.
ಅವ್ರ ಭಕ್ತಿಗೆ ಮೆಚ್ಚಿ
ಕನಕನ ಗೋಪುರ, ಕನಕ ಗೋಪುರ, ಕನಕನ ಕಿಂಡಿ. ಇಲ್ಲೇ ಕನಕನ ಕಿಂಡಿ. ಹಿಂದೆ ಕಾಣ್ತಿರೋದು ಕನಕನ ಕಿಂಡಿ. ಕನಕದಾಸರಿಗೆ ಕಟ್ಟಾಕ್ ಹೊಡಿತಿರ್ತಾರೆ, ಬೇರೆ ಕ್ಯಾಸ್ಟ್ ಅವರು ಅನ್ನೋ ಉದ್ದೇಶಕ್ಕೆ ದೇವಸ್ಥಾನ ಒಳಗಡೆ ಬಿಡಲ್ಲ. ಸೊ ಎಂಟ್ರೆನ್ಸ್ ಈ ಕಡೆನೆ. ಕಾಲೆಲ್ಲ ಸುಟ್ಟೋಯ್ತಾವ ಗುರು. ಜನ ನೋಡ್ರಿ ಹೆಂಗ್ ನಿಂತಾರೆ. ಭಾನುವಾರ ಪರವಾಗಿಲ್ಲ, ಕ್ಯೂ ಕಮ್ಮಿನೇ ಐತೆ ಗುರು.
ಬಾ ಬಾ ಬಾ, ಹೆಂಗ್ ಗುರು
ತೋರ್ಸು ನೋಡು, ಸ್ಟ್ಯಾಂಡ್ ಹೋದ್ರಿ ಅಂದ್ರೆ ಅದ್ರ ಮುಂದೆನೆ ಚಪ್ಪಲಿ ಬಿಡ್ತಾರೆ.
ಅದ್ರ ಮುಂದೆನೆ.
ಹೆಂಗೆ ನೋಡ್ರಿ, ನಮ್ ಜನ ಹೊಡಿರ್ಬೇಕು ಚಪ್ಪಾಳೆ ಅಂತ ಜನಗಳಿಗೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಕೃಷ್ಣ ಪರಮಾತ್ಮನ ದರ್ಶನ ಆಯಿತು. ಆರಾಮಾಗಿ ಕೃಷ್ಣ ಪರಮಾತ್ಮನ ಕಿಂಡಿಲಿ ನೋಡಿದ್ವಿ, ದರ್ಶನ ತೊಗೊಂಡ್ವಿ. ಅದಾದಮೇಲೆ ನಾವು ಹೋಗಿದ್ದು ಸೀದಾ ಊಟಕ್ಕೆ.
ಹೆಂಗೋ ಮಗ ಬಂದಿದ್ದಕ್ಕೆ ಸಾರ್ಥಕ ಆಯ್ತು ಗುರು. ಉಡುಪಿ ಮಠದಲ್ಲಿ ಊಟ ಸಿಕ್ತು ನಮ್ಗೆ. ಏನ್ ಕಟಾಯಿ,
ಹ್ಮ್ ಒಳ್ಳೆ ಭೋಜನ, ಬಿಸಿ ಬಿಸಿ ಅನ್ನ, ಸಾಂಬಾರು, ಹುಳಿ ಸಾರು.
ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಸಖತ್ ರಶ್ ಅವರ ಜನ. ಹಂಗೂ ನಾವು ವಿ ಐ ಪಿ ಟಿಕೆಟ್ ತಗೊಂಡು ಹೋಗಿದ್ವಲ್ಲ ಮಗ, ಸ್ಪೆಷಲ್ ಬೇಗ ದರ್ಶನ ಆಯ್ತು.
ಸ್ಪೆಷಲ್
ಟೇಸ್ಟ್ ಅಂತೂ ಆನಂದ ಕಟಾಯಿ, ನೆಕ್ಸ್ಟ್ ಲೆವೆಲ್ ಟೇಸ್ಟ್. ಸಾಂಬಾರಂತೂ ನೀವೆಲ್ಲೂ ತಿಂದಿರಲ್ಲ ಇಡೀ ಕರ್ನಾಟಕದಲ್ಲಿ.
ಅವರು ಬಡಿಸುವಾಗ ಅದನ್ನ
ಪಾಯಸ ಅಂತೂ ನೆಕ್ಸ್ಟ್ ಲೆವೆಲು. ಬೈತಾರೇನೋ ಅಂತ ಕೇಂದ್ರ ಯಾವ ಕಡೆಯಿಂದ ಹೋಗ್ಬೇಕು ನೋಡಿ, ಜನಗಳು ಹೋಗ್ತಾರಲ್ಲ, ಬಟ್ ಪಕ್ಕದಲ್ಲೇ ಗೋಶಾಲೆ, ಇಲ್ಲೇ ಗೋಶಾಲೆ. ಸೊ ಗೋಶಾಲೆ ನೋಡ್ರಿ ನೀವು, ಕ್ರೇಜಿ. ಸೊ ಆವಾಗಲೇ ನಿಮ್ಗೆ ಹೇಳಿದ್ದೆ ಸ್ಟಾರ್ಟಿಂಗಲ್ಲೇ ಚಂದ್ರಮೌಳೇಶ್ವರ ದೇವಸ್ಥಾನ ತೋರಿಸ್ತೀನಿ ಅಂತ. ಬನ್ನಿ, ಇದೇ ದೇವಸ್ಥಾನ, ಇದೇ ಚಂದ್ರಮೌಳೇಶ್ವರ. ಚಂದ್ರ ಒಂದು ಏನಾದ್ರು ಸಾಕ್ಷಾತ್ ಚಂದ್ರ ಇಪ್ಪತ್ತೇಳು ಹೆಂಡತಿಯರ ಜೊತೆ ಬಂದು ಪ್ರತಿಷ್ಠಾಪನೆ ಮಾಡಿರುವಂತ ದೇವಸ್ಥಾನ ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನ.
ನಾಲ್ಗೆ ತಿರುಗ್ತಾ ಇಲ್ಲ.
ತುಂಬಾ ಎಷ್ಟು ಶತಮಾನಗಳ ಹಳೆಯ ದೇವಸ್ಥಾನ. ಉಡುಪಿಗೆ ಬಂದ್ರೆ ಈ ದೇವಸ್ಥಾನ ಮಿಸ್ ಮಾಡದೆ ಬಂದೋಗಿ. ಇದು ಒಂದನೇ ಮಠ, ಶ್ರೀ ಕಾಣಿಯೂರು ಮಠ, ಚಂದ್ರಮೌಳೇಶ್ವರ ದೇವಸ್ಥಾನ.
ಮಠ.
ಉಡುಪಿ ದೇವಸ್ಥಾನಕ್ಕಿಂತ ಕೃಷ್ಣ ದೇವಸ್ಥಾನ ಹಳೆ ದೇವಸ್ಥಾನ. ಇದು ಹದಿಮೂರನೇ ಶತಮಾನ ಅಂದ್ರೆ ಇದು ಅದಕ್ಕಿಂತ ಹಳೆ ದೇವಸ್ಥಾನ. ಹಿಂದೆ ಕಾಣ್ತಿರೋದು ಎರಡನೇ ಮಠ, ಸೋದಿ ವಾದಿರಾಜ್ ಮಠ. ಶ್ರೀ ಪುತ್ತಿಗೆ ಮಠ ಮೂರನೇದು.
ಮೂರನೇ
ಒಳ್ಳೆ ಊಟ ಇದೆ. ಏನ್ ಕಡೆ ಊಟದ ಬಗ್ಗೆ ಏನ್ ಹೇಳ್ತಪ್ಪ?
ಊಟದ ಬಗ್ಗೆ ಎರಡನೇ ಮಾತೇ ಇಲ್ಲ.
ನೋ ಕಮೆಂಟ್ಸ್, ಕ್ರೇಜಿ. ನನ್ನ ಲೈಫಲ್ಲಿ ತಿಂದಿರಲ್ಲ ಅಂತ ಪಾಯಸ.
ಇಂಥ ಇಂಥ ಒಳ್ಳೆ ಊಟ ಮಾಡಬೇಕು ಅಂದ್ರೆ ಇಲ್ಲಿ ಬರಲೇಬೇಕು.
ನಿಜ ನಿಜ.
ದೇವರ ದರ್ಶನ ಮಾಡಿ ಒಳ್ಳೆ ಊಟ ಮಾಡಿ ಬೆಸ್ಟ್ ಪಾದರಾಜ ಮಠ.
ದೇವರ ಕೃಪೆಗೆ ಪಾತ್ರರಾಗಿ. ಇದು ಶ್ರೀ ಪಾದರಾಜ ಮಠ. ಇದು ನಾಲ್ಕನೇ ಮಠ ಶ್ರೀ ಪಾದರಾಜ ಮಠ. ಅದಂ ಆರನೇದು ಅದಮ್ಲಾರು ಮಠ, ಪೇಜಾವರ ಮಠ, ಲಾಸ್ಟ್ನೇದು ಅದೇ ಇರ್ಬೇಕು ಮಗ. ಚಿಕ್ಕ ವಯಸ್ಸಿಂದ ಮಠಕ್ಕೆ ಹಾಕ್ಬಿಡ್ತೀನಿ ಮಠಕ್ಕೆ ಹಾಕ್ಬಿಡ್ತೀನಿ ಅನ್ನೋರು. ಹಾಕ್ಬಿಟ್ಟಿದ್ರೆ ಚೆನ್ನಾಗಿರೋದು, ಇಲ್ಲೇ ಬಂದ್ಬಿಡು ಇರೋದಾಯ್ತು. ಆ ನೀವು ಓದ್ಲಿಲ್ಲ ಅಂದ್ರೆ ಮಠಕ್ಕೆ ಹಾಕ್ಬಿಡ್ತೀನಿ ಅನ್ನೋರು. ಮಠಕ್ಕೆ ಹಾಕಿದ್ರೆ ಆರಾಮಾಗಿ ಇಲ್ಲೇ ಇರೋದಾಯ್ತು. ಸುಮ್ನೆ ಯಾವ I T ಬಿಟ್ಟಿಲ್ ಸಾಯಬಾಳು ಏನೋ ಮಗ, ಏನು ಕೆಲ್ಸಕ್ಕೆ ಬರ್ಲಿಲ್ಲ ಅಂದ್ರೆ ಮಠಕ್ಕೆ ಹಾಕ್ಬಿಡ್ತೀನಿ ಅನ್ನೋರು. ಹಾಕ್ಬೇಕಾಯ್ತು ನೋಡು, ಆರಾಮಾಗಿ ದೇವಸ್ಥಾನ ದೇವ್ರ. ಲಾಸ್ಟ್ನೇ ಮಠ ಪಾಲಿಮಾರು ಮಠ, ಲಾಸ್ಟ್ ಮಠ ಪಾಲಿಮಾರು ಮಠ. ಇಲ್ಲಿಗೆ ಅಷ್ಟ ಮಠಗಳು ಮಧ್ಯದಲ್ಲಿರುವಂತ ಉಡುಪಿ ಕೃಷ್ಣ ಮಠ. ಬನ್ನಿ, ಉಡುಪಿ ವ್ಲಾಗು ಇನ್ನೂ ಮುಗ್ದಿಲ್ಲ. ಸೊ ಹಿಂದೆ ಕಾಣ್ತಿರೋದು ಕನಕನ ಗಿಂಡಿ. ಬರೋ ಮಾಲ್ಕ್ ಬಂದಿರೋ ಉದ್ದೇಶ ಏನು ಅಂದ್ರೆ ಹತ್ತುವರೆಗೆ ಇರೋದು ನಮ್ಗೇನು ಬಸ್ ಟೈಮ್ ಪಾಸ್ ಮಾಡ್ಬೇಕಲ್ಲ, ಅದರಿಂದ ಬಂದಿದ್ದೀವಿ ಅಷ್ಟೇ, ಬೇರೆ ಏನಿಲ್ಲ. ಫಿಲಮ್ ಹೋಗ್ತಾ ಇದೀವಿ ಮಂಜುಮೇಲ್ ಬಾಯ್ಸ್ ಅಂತ. ಕಡೆಗೆ ವ್ಲಾಗ್ ಮುಗಿಸೋ ಟೈಮ್ ಬಂತು. ಈಗ ಚೆನ್ನಾಗಿ ಊಟ ಮಾಡ್ಕೊಂಡು ನಾವೆಲ್ಲ ಹೋಗ್ತಿದೀವಪ್ಪ ವಿಜಯ್ ಬಸ್ ಸ್ಟ್ಯಾಂಡ್ಗೆ. ಹೋಗ್ಬಿಟ್ಟು ಶಿಸ್ತಾಗಿ ಬಸ್ ಹತ್ಬಿಟ್ಟು ಒಂದೇ ಸತಿ ಪಾಚೆ. ಏನ್ ಮಗ, ಸಿಗೋಣ ಮುಂದಿನ ವ್ಲಾಗಲ್ಲಿ.
ಅಷ್ಟೇ. ಕೆಳಗೆ ನಮ್ಮ ಊರು ಬೆಂಗಳೂರಿಗೆ.
Bye team.
Bye bye.